ಡೇಟ್ ಆದಾಗ ನಾವೇನು ಸ್ಯಾನಿಟರಿ ಪ್ಯಾಡ್ ಅಂತ ಹೆಣ್ಮಕ್ಳು ಯೂಸ್ ಮಾಡ್ತಾರೆ, ಸೊ ಅದು ಕೂಡ ಅವರ ಒಂದು ಆರೋಗ್ಯಕ್ಕೆ ಮಾರಕ ಆಗ್ತಾ ಇದೆ ಅನ್ನುವಂಥ ಒಂದು ವಿಚಾರ.
ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾತಾಡ್ತಾ ಇರೋದು ಪೂರ್ತಿ ಪೂರ್ತಿ ಸಮಾಜದ ಕಳಕಳಿಯಿಂದ, ಯಾವುದೇ ಬಿಸಿನೆಸ್ ಪರ್ಪಸ್ ಮಾತಾಡ್ತಾ ಇಲ್ಲ.
ಓಕೆ ಓಕೆ
ಒಂದು ಆರೋಗ್ಯವಂತ ಮಹಿಳೆ 50 ml ತನಕ ಬ್ಲೀಡಿಂಗ್ ಆಗ್ತಾರೆ ಅಂತ ಹೇಳ್ತಾರೆ.
ಓಕೆ.
ಆ ಪ್ರೊಸೆಸ್ ನಿಂದಲೇ ಇಡೀ ಜಗತ್ತು ಸೃಷ್ಟಿಯಾಗಿರೋದು. ಇದು ನನಗೆ ಹೇಳಲಿಕ್ಕೆ ಯಾವುದೇ ಮುಜುಗರ ಇಲ್ಲ. 1 out of 3 womens are getting affected by cervix cancer. In every 7 minutes a women dying due to cervix cancer ಅಂತ ಇದರಲ್ಲಿದೆ.
ಹ್ಞೂ
ನಮ್ಮ ಹೆಣ್ಮಕ್ಳು ಬಳಸ್ತಾ ಇರತಕ್ಕಂಥ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಡಯಾಕ್ಸಿನ್ ಕೂಡ ಆಗಿ ಕನ್ವರ್ಟ್ ಆಗುತ್ತೆ, ಅಂದ್ರೆ ವಿಷ ಆಗಿ ಕನ್ವರ್ಟ್ ಆಗುತ್ತೆ ಸರ್ ಇದು.
ಸ್ಯಾನಿಟರಿ ಪ್ಯಾಡ್. ಹ್ಞೂ
ಯಾಕಂದ್ರೆ ನಮ್ಮ ಕೈನೇ ಇದ್ರ ಮೇಲೆ ಒಂದು 10ರಿಂದ 15 ನಿಮಿಷ ಹಸಿ ಇದ್ದಾಗ ಇಟ್ಕೊಂಡ್ರಿ ಅಂತಂದ್ರೆ ಎಲ್ಲ ಸಿಪ್ಪೆ ಕಿತ್ತು ಬಿಡುತ್ತೆ. ನಾವು ತಯಾರು ಮಾಡಿರೋದು ಇದು ಯಾವ ರೀತಿ ಇದೆ ಇಲ್ಲಿದೆ ನೋಡ್ರಿ, ಈ ಭಾಗದಲ್ಲಿ ಇದೆಲ್ಲ.
ಹ್ಞೂ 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 ಹ್ಞೂ
ಇದರಲ್ಲಿ ಪೀರಿಯಡ್ಸ್ ಬ್ಲಡ್ ನ ತಗೊಂಡು ಒಂದ್ ಡ್ರಾಪ್ಸ್ ಹಿಂಗ್ ಹಿಂಗ್ ಟಚ್ ಮಾಡೋದು.
ಹ್ಞೂ
ಇದು ಯಾವ ಕಲರ್ ಟರ್ನ್ ಆಗುತ್ತಲ್ಲ ಅದ್ರ ಮುಖಾಂತರ ನೀವು ಕಂಡುಹಿಡಿಬಹುದು ನಿಮ್ದು ಸರ್ವಿಕ್ಸ್ ಪ್ರಾಬ್ಲಮ್ ಏನಾದ್ರು ಇದೇನಾ ಇಲ್ವಾ ಅಂತಂದೇಳಿ.
ಓಕೆ. ಹಾಂ.
ಇಲ್ಲಿ ನೋಡ್ರಿ, ಹ್ಯಾಪಿ ಚಿತ್ರ ಇದ್ರೆ 3 ಪಾಯಿಂಟ್ ಈ ಕಲರ್ ಬರುತ್ತೆ.
ಓಹೋ, ಇದ್ರಲ್ಲಿ ಕಂಡುಹಿಡಿಯೋದು. ಹಾಂ
ಈ ಕಲರ್ ಬಂತು ಅಂದ್ರೆ ಪೂರ್ತಿ ಕೆಟ್ಟೋಗಿದೆ ಹೆಲ್ತ್ ಅಂತ ಅರ್ಥ.
ಹಾಂ ಹಾಂ.
ಇದು ನಮ್ಮ ಸಂಸ್ಥೆ, ಇದು ಮಾರ್ಕೆಟ್ ಅಲ್ಲಿ ಸಿಗುವಂತದ್ದು ಸರ್.
ಹ್ಞೂ ಹ್ಞೂ
ಇದು ಎರಡಕ್ಕೂ ಸಮನಾಗಿ ನಾನು ನೀರ್ ಹಾಕ್ತೀನಿ.
ಓಕೆ.
ನಾನೀಗ ಆರೋಗ್ಯವಂತ ಮಹಿಳೆ ತರ ಚೆಕ್ ಮಾಡ್ತೀನಿ.
ಹಾಂ
ಅಂದ್ರೆ ಒಂದು 50 ml bleeding ಆರೋಗ್ಯವಂತ ಮಹಿಳೆ ಆಗುತ್ತೆ.
ಹಾಂ.
ಈಗ ಹೇಳಿ ಸರ್, ಇದಕ್ಕೆ ಎಷ್ಟು ml ಹಾಕಿದ್ದೀನಿ ನಾನು?
50, 60.
ಇದಕ್ಕೆ ಸರ್ 60 ಹಾಕಿದ್ದೀನಿ, ಕರೆಕ್ಟಾ?
ಹ್ಞೂ ಹ್ಞೂ ಹೌದು.
ನೀವು ಪಕ್ಕಾ ಇದ್ದೀರಿ.
ಓ ನೋಡಿ. ಓ ಹಾಂ.
1 ml ಕೂಡ ಇದರಲ್ಲಿ ಬರ್ತಾ ಇಲ್ಲ. 50 ml ಹಿಡಿಯೋ ಕೆಪಾಸಿಟಿ ಅದರಲ್ಲಿ ಇಲ್ಲ.
ಇಲ್ಲ.
50 ml ಹಾಕಿದ್ವಿ, 1 ml ಆದ್ರೂ ಹಿಡ್ಕೊಂತ, ಬರೀ 1 ml sir ನಾ ಹೇಳೋದು.
ಹೌದು. ಇಲ್ಲ ಇಲ್ಲ, ಹಿಡ್ಕೊಂಡಿಲ್ಲ. ಹ್ಞೂ ಹ್ಞೂ ಹ್ಞೂ.
ಸೊ ಇದೆಲ್ಲ ಪ್ಲಾಸ್ಟಿಕ್ ಸರ್, ಇದು ಪೂರ್ತಿ 4th grade plastic sir ಇದು.
ಓಕೆ ಓಕೆ. ಹಾಂ ಹಾಂ ಹಾಂ
ಹೊಟ್ಟೆ ನೋವು ಬರುತ್ತಲ್ಲ ಸರ್, ಒದ್ದಾಡ್ತಾರಲ್ಲ, ಇದನ್ನ ಬಳಸಿದ್ರೆ ಹೊಟ್ಟೆ ನೋವು ಬರಲ್ಲ, ಬಿಲ್ಕುಲ್ ಬರಲ್ಲ, ಗ್ಯಾರಂಟಿ.
ಹಾಂ. ಓ ಹೌದು, ಜೆಲ್ ಇದೆ.
ಜೆಲ್ ಇದೆನಾ? ಈಗ ನಾವೇನ್ ಮಾಡೋಣ ಅಂದ್ರೆ ಸರ್, ಇದನ್ನ ಬಳ್ಕೊಂಡ್ಬಿಡೋಣ.
ಕರೆಕ್ಟ್. ಹ್ಞೂ ಹ್ಞೂ.
ಬಳ್ಕೊಂಡು ಇದ್ರಲ್ಲಿ ನೀರಿದೆ ಅಲ್ವಾ ಸರ್, ಅದರಿಂದ ತೆಗೆದಿರೋ ನೀರಿದೆ ಅಲ್ವಾ, ಇದಕ್ಕೆ ಹಾಕ್ಬಿಡೋಣ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಓಕೆ.
ಇದು ಪ್ಲಾಸ್ಟಿಕ್ ಅಲ್ಲ, ಪ್ಲಾಸ್ಟಿಕ್ ಆದ್ರೆ ಈ ರೀತಿ ಬಟ್ಟೆ ತರ ಹರಿಯಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ
ಆಮೇಲೆ ನಿಮಗೆ ನಾನು ಇನ್ನೊಂದು ಮ್ಯಾಜಿಕ್ ತೋರಿಸ್ತೀನಿ.
ಹ್ಞೂ. ಓ.
<laughs> ಇದ್ರ ಬೆಲೆ 100 ರೂಪಾಯಿ ಇದೆ.
ಹ್ಞೂ
ಓಕೆ, ಒಂದ್ ದಿನಕ್ಕೆ ಒಂದ್ ಯೂಸ್ ಮಾಡೋದು ಅಂದ್ರೆ 10 ರೂಪಾಯಿ ಬಿತ್ತು.
ಹ್ಞೂ ಹ್ಞೂ. 100 ರೂಪಾಯಿ ಇದ್ರ ಬೆಲೆ.
ಹಾ, 100 ರೂಪಾಯಿ ಇದೆ ಸರ್, 10 ರೂಪಾಯಿ ಬಿತ್ತು ಸರ್ ಇದ್ರ ಬೆಲೆ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಸರ್ ಇದ್ರ ಬೆಲೆ 20 ರೂಪಾಯಿ ಬಿತ್ತು ಒಂದ್ ದಿನಕ್ಕೆ.
20 ರೂಪಾಯಿ ಬಿತ್ತು. ಎಸ್ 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 ಎಸ್. ಅಲ್ಲೇ ಕಡಿಮೆ ಆಯ್ತಲ್ಲ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು ನಾವು ಒಂದಿಷ್ಟು ಕಾರ್ಯಕ್ರಮಗಳನ್ನು ಪ್ರತಿದಿನ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಬಿತ್ತರಿಸ್ತಾನೆ ಇದ್ದೀವಿ. ಸೊ ಅದು ಬೇರೆ ಬೇರೆ ಆಯಾಮಗಳಲ್ಲಿ ನಾವು ಬೇರೆ ಬೇರೆ ಡಾಕ್ಟರ್ಸ್ಗಳನ್ನು ಅಥವಾ ಆಯುರ್ವೇದಿಕ್ಕಲ್ಲಿ ಕೆಲಸ ಮಾಡುವಂಥ ಒಂದಿಷ್ಟು ಜನರನ್ನು ನಾವು ಇಲ್ಲಿ ಪರಿಚಯವನ್ನು ಕೂಡ ಈ ಹಿಂದೆ ಮಾಡಿದ್ದೀವಿ. ಇದು ತುಂಬ ಜನರಿಗೆ ಹೆಲ್ಪ್ಫುಲ್ ಆಯಿತು ಅಂತ ಹೇಳ್ಬೋದು. ಆದರೆ ಇವತ್ತಿನ ಕಾರ್ಯಕ್ರಮ ಒಂಥರ ಸ್ಪೆಷಲ್ ಆಗಿರುತ್ತೆ. ಈ ಕಾರ್ಯಕ್ರಮವನ್ನು ಪ್ರತಿಯೊಬ್ಬರು ಹೆಣ್ಮಕ್ಳು ನೋಡಬೇಕು ಅಂತ ನಾನು ಇಷ್ಟಪಡ್ತೀನಿ. ನನ್ನ ಜೊತೆಗೆ ಒಂದಿಷ್ಟು ಜನ SVPLನ ಎಂಪ್ಲಾಯೀಸ್ ಇಲ್ಲೇ ಇದ್ದಾರೆ. ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಇರಬೇಕು ಅಂತಾನೆ ನಾವು ಅವ್ರನ್ನ ಕೂರಿಸ್ಕೊಂಡ್ವಿ. ಹೆಣ್ಮಕ್ಳ ಪ್ರಾಬ್ಲಮ್ ಏನೇನಿರುತ್ತೆ ಅನ್ನೋದು ಅದು ಹೆಣ್ಮಕ್ಳಿಗೆ ಸಾಕಷ್ಟು ಜನರಿಗೆ ಗೊತ್ತಾಗಿರುತ್ತೆ. ತಾಯಿಯವರು ಮತ್ತು ಪ್ರತಿ ಮನೆ ಹೆಣ್ಮಕ್ಳು ಈ ಕಾರ್ಯಕ್ರಮವನ್ನು ನೋಡಿ, ಜೊತೆಗೆ ಇದನ್ನ ನಿಮ್ಮ ಸಂಬಂಧಿಕರು ಅಥವಾ ನಿಮ್ಮ ಗೆಳೆಯರು ಅಥವಾ ಗೆಳತಿಯರು ಯಾರು ಇದ್ರೂ ಕೂಡ ಅವರಿಗೊಂದು ತಲುಪಿಸುವ ವ್ಯವಸ್ಥೆಯನ್ನು ಮಾಡಿ. ಇಲ್ಲೊಂದು ಇನ್ಫಾರ್ಮೇಷನ್ನ ನಾವು ಪಾಸ್ ಮಾಡ್ತಾ ಇದ್ದೀವಿ. ಡೇಟ್ ಆದಾಗ ನಾವೇನು ಸ್ಯಾನಿಟರಿ ಪ್ಯಾಡ್ ಅಂತ ಹೆಣ್ಮಕ್ಳು ಯೂಸ್ ಮಾಡ್ತಾರೆ, ಸೊ ಅದು ಕೂಡ ಅವರ ಒಂದು ಆರೋಗ್ಯಕ್ಕೆ ಮಾರಕ ಆಗ್ತಾ ಇದೆ ಅನ್ನುವಂಥ ಒಂದು ವಿಚಾರ ನಾವು ಕೆಲವೊಂದು ಮೂವಿಗಳಿಂದ ತಿಳ್ಕೊಂಡ್ರೆ, ಕೆಲವೊಬ್ಬರು ಡಾಕ್ಟರ್ಸ್ಗಳನ್ನು ಹೇಳೋದನ್ನು ನಾನು ಅದನ್ನು ಕೇಳಿದ್ದೆ. ಹಾಗಾಗಿ ಸೊ ಇದ್ರ ಬಗ್ಗೆ ಇವತ್ತೇ ಏನಾದರೂ ಎಚ್ಚೆತ್ಕೊಂಡ್ರೆ ಮುಂದೊಂದು ದಿನ ಎವ್ರಿ 7 ಮಿನಿಟ್ಸ್ ಒಬ್ಬರು ವುಮೆನ್ ಕ್ಯಾನ್ಸರ್ ಕಾಯಿಲೆಗೇನೋ ಬಳಲ್ತಾ ಇದ್ದು ಅದರಿಂದ ಡೆತ್ ಆಗುವಂಥ ಚಾನ್ಸಸ್ ಇದೆ ಅನ್ನೋದು ಒಂದು ಸರ್ವೆ ಹೇಳ್ತಾ ಇರೋದ್ರಿಂದ ನಾನು ಈ ಒಂದು ಕಾರ್ಯಕ್ರಮವನ್ನು ನೀವೆಲ್ಲರೂ ಅಬ್ಸರ್ವ್ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಇದರಿಂದ ಮುಂದೆ ಆಗುವಂಥ ದೊಡ್ಡ ಪರಿಣಾಮದಿಂದ ನಾವು ಹೊರಬರೋಕೆ ಚಾನ್ಸಸ್ ಇರುತ್ತೆ. ಸೊ ಇದ್ರ ಬಗ್ಗೆ ಮಣಿಕಂಠ ಅವರು ಒಂದಿಷ್ಟು ಎಕ್ಸ್ಪ್ಲನೇಷನನ್ನು ನನಗೆ ಆಫ್ the record ಕೊಟ್ಟರು. ಹಾಗಾಗಿ ಓವರ್ ಟು ಅವ್ರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಹೇಳ್ತೀನಿ. ಯಾಕಂದರೆ ಈ ಭಾಗದಲ್ಲಿ ಸಾಕಷ್ಟು ಜನರಿಗೆ ಅವರು ಸ್ಕೂಲ್ಗಳಿಗೆ ಹೋಗಿ ಒಂದಿಷ್ಟು ಮಾಹಿತಿಗಳನ್ನು ಕೊಡೋದು ಮತ್ತು ಒಂದಿಷ್ಟು ಸಮಾಜದ ಕಾಳಜಿಯನ್ನು ಇಟ್ಕೊಂಡು ಅವ್ರ ಕೆಲಸವನ್ನು ಮಾಡ್ತಿದ್ದಾರೆ. ಮಣಿಕಂಠ ಅವರೇ, ಈಗ ಈ ಸ್ಯಾನಿಟರಿ ಪ್ಯಾಡು ಮತ್ತು ಅದರ ಬಳಕೆ, ಸೊ ಇದನ್ನ ಬಳಸೋದ್ರಿಂದ ಹೆಣ್ಮಕ್ಳಿಗೆ ಎಲ್ಲೋ ಒಂದ್ ಕಡೆ ಅವರ ಹೆಲ್ತ್ಗೂ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಯಾಕಂದ್ರೆ ಎಲ್ಲವೂ ಕೂಡ ಬಿಸ್ನೆಸ್ ಆಗ್ಬಿಟ್ಟಿದೆ ಸಮಾಜದಲ್ಲಿ, ಯಾವುದು ಕೂಡ ಬಿಸ್ನೆಸ್ ಇಲ್ಲ ಅಂತ ಏನಿಲ್ಲ, ಪ್ರತಿಯೊಂದನ್ನು ವ್ಯಾಪಾರೀಕರಣ ಮಾಡ್ಕೊಂಡು ಇವತ್ತು ನಾವು ಕುಡಿಯುವಂಥ ನೀರು ಕೂಡ ಚೆನ್ನಾಗಿಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ.
ಹೌದು ಸರ್,
ಯಾಕಂದ್ರೆ ಒಂದು 20 ರೂಪಾಯಿ ವಾಟ್ರಿಗೆ ನಾವು 1 ಲೀಟರ್ ವಾಟ್ರಿಗೆ 20 ರೂಪಾಯಿ ಕೊಡ್ತೀವಿ, ಆದರೆ ಅದು ಡೆಡ್ ವಾಟರ್ ಆಗಿರುತ್ತೆ.
ಹೌದು ಸರ್.
ಸೊ ಅದೇ ರೀತಿ ಅಲ್ಲಿಂದಾನೇ ನಮ್ಮ ಕಾಯಿಲೆಗಳು ಪ್ರಾರಂಭ ಆಗ್ತಿರೋದ್ರಿಂದ ಇವತ್ತೇ ಏನಾದರೂ ಇದ್ರ ಬಗ್ಗೆ ನಾವು ಸ್ವಲ್ಪ ಎಚ್ಚೆತ್ಕೊಂಡ್ರೆ, ಒಂದು ಹೆಣ್ಮಗು ಎಚ್ಚೆತ್ಕೊಂಡ್ರೆ ಅವ್ರ ಫ್ಯಾಮಿಲಿನೆಲ್ಲ ಸೇಫ್ ಮಾಡ್ತಾಳೆ ಅನ್ನುವಂಥ ಮಾತಿದೆ. ಸೊ ಹಾಗಾಗಿ ಅದ್ರ ಬಗ್ಗೆ ನೀವೇ ಹೇಳಿದ್ರೆ ಚೆನ್ನಾಗಿರುತ್ತೆ.
ಸರ್ ಏನಿಲ್ಲ, ಒಂದು ಮುಂಚೆ ಹೇಳ್ಬಿಡ್ತೀನಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಶಾಲೆಯೊಂದು ತೆರೆದಂತೆ. ಹೌದು ಹೌದು.
ಬಟ್ ಆದ್ರೆ ಇವತ್ತಿನ ಅಜ್ಞಾನ ಯಾವ ಲೆವೆಲ್ಗೆ ಹೋಗ್ತಾ ಇದೆ ಅಂತಂದ್ರೆ, ಅಜ್ಞಾನಿಕವಾಗಿ ನಾವು ತುಂಬಾ ಮುಂದಕ್ಕೆ ಹೋಗ್ಬಿಟ್ಟಿದೀವಿ, ಮೂರ್ಖರಾಗ್ತಾ ಇದೀವಿ ಕೆಲವೊಂದು ವಿಚಾರಗಳಲ್ಲಿ.
ಹ್ಮ್ ಹ್ಮ್ ಎಸ್, ಕರೆಕ್ಟ್. ಹಾಂ.
ಸರ್ ನೀವು ನಂಬಲ್ಲ, ಕೆಲವೊಂದು ವಿಚಾರಗಳನ್ನು ನಾನೇ ಕೇಳಿದಾಗ ಶಾಕ್ ಆಗ್ಬಿಡ್ತೀನಿ.
ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ಬಂದಿರ್ತಾರೆ, ಏನೋ ಒಂದು ವಿಚಾರ ಹೇಳ್ತಾರೆ, ಬಟ್ ಈ ವಿಚಾರ ಏನೈತಲ್ಲ ಸರ್, ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಇದು.
ಓಕೆ. ಹ್ಮ್ ಓಕೆ
ಇದ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಮತ್ತೆ ಸಂಪೂರ್ಣವಾಗಿ ಇನ್ಫಾರ್ಮೇಶನ್ ಕೊಟ್ಟೆ ಕೊಡ್ತೀನಿ.
okay okay.
ನೀವು ನೋಡ್ತೀರಾ, ನೀವೇ ವಂಡರ್ ಆಗ್ತೀರಾ ಎಷ್ಟು ಇದರಲ್ಲಿ ಫೂಲ್ ಆಗ್ತಾ ಇದೀವಿ ಅಂತಂದೇಳಿ.
Yes yes. ಹ್ಮ್ ಹ್ಮ್
ಓಕೆ, ಇವಾಗ ನಾನು ಕೂಡ ತಂಗಿ, ತಾಯಿ ಎಲ್ಲರನ್ನೂ ಇಟ್ಕೊಂಡಿರ್ತಕ್ಕಂಥ ಮನುಷ್ಯ.
ಹೌದು ಹೌದು.
ಇಲ್ಲಿ ಇಷ್ಟೊಂದು ಜನ ಹೆಣ್ಮಕ್ಳಿದ್ದಾರೆ ನಮ್ಮ ಆಫೀಸ್ ಸ್ಟಾಫ್ಗಳು.
ಹ್ಮ್ ಹ್ಮ್
ಅದಾದ್ಮೇಲೆ ನಿಮ್ಗೂ ತುಂಬಾ ಜನ ರಿಲೇಷನ್ಸ್ ಒಳಗಡೆ ಇರ್ತಾರೆ, ಸೊ ಫ್ರೆಂಡ್ಸ್ ಇರ್ತಾರೆ.
ಹೌದು ಹೌದು. ಹ್ಮ್ ಹ್ಮ್
ಸೊ ಅವರೆಲ್ಲರೂ ಕೂಡ ಈ ಒಂದು ವಿಡಿಯೋ ನೋಡಬೇಕು, ಅದರಿಂದ ಅವರು ಇನ್ಸ್ಪೈರ್ ಆಗಬೇಕು, ಅವರು ಚೇಂಜ್ ಆಗಬೇಕು.
ಹ್ಮ್ yes yes, correct correct correct. ಹಾಂ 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 ಹಾಂ.
ಓಕೆ, ಸೊ ಇಲ್ಲಿ ನೋಡ್ರಿ, ಇದು ಒಂದು ಕ್ಯಾಟಲಾಗ್ ಇದೆ ನನ್ನ ಹತ್ರ. ಸೊ ನಾನು ಇದ್ರ ಮುಖಾಂತರನೇ ಸ್ಟಾರ್ಟ್ ಮಾಡ್ತೀನಿ, ಯಾಕಂದ್ರೆ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಬಾಯಿಂದ ಹೇಳೋದ್ಕಿಂತ ಇಮೇಜ್ ಅಲ್ಲಿ ಇದ್ಬಿಟ್ರೆ ಚೆನ್ನಾಗಿರುತ್ತೆ ಅಂತಂದ್ರೆ.
ಓಕೆ ಓಕೆ, ಶೋರ್. ಹಾಂ, ಕರೆಕ್ಟ್ ಇರುತ್ತೆ.
ಸೊ ಒಂದು ಸ್ಪೆಷಲ್ ಕ್ಯಾಟಲಾಗ್ ಅಂತ ಇದು ಇರೋದು.
ಓಕೆ.
ಯಾಕೆ ಸ್ಪೆಷಲ್ ಕ್ಯಾಟಲಾಗ್ ಅಂತಂದ್ರೆ ಇದು ಒಂದು ಸ್ಪೆಷಲ್ ಟಾಪಿಕ್ ಇದು.
ಹಾಂ, ಹೌದು, ಕರೆಕ್ಟ್.
ಓಕೆ, ಸೊ ಇದರಲ್ಲಿ ಏನಂತಂದ್ರೆ ತುಂಬಾ ಇಂಪಾರ್ಟೆಂಟ್ ವಿಷಯನೇ ಹೇಳ್ತೀನಿ ನಾನೀಗ.
ಹ್ಞೂ ಹ್ಞೂ
ಒಂದು ಮುಂಚೆ ಹೇಳ್ಬಿಡ್ತೀನಿ, ಎಲ್ಲ ಸೀರಿಯಸ್ನೆಸ್ ಬರಲಿ ವಿಡಿಯೋ ನೋಡೋರಿಗೆ ಅಂತಂದೇಳಿ.
ಹಾಂ ಹಾಂ.
1 out of 3 womens are getting affected by cervix cancer. In every 7 minutes a woman dying due to cervix cancer ಅಂತ ಹೇಳ್ತೀವಿ.
S S S S S ಹೌದು.
ಈ ಸರ್ವಿಕ್ಸ್ ಅಂದ್ರೆ ಏನು, ಕ್ಯಾನ್ಸರ್ ಅಂತ ಯಾಕಂತ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತು ಇನ್ಫಾರ್ಮೇಶನ್ ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ.
ಸರ್, ಕಾಮನ್ ಕ್ಯಾನ್ಸರ್ ಅಲ್ಲಿ ಒಂದು ಯಾವುದೋ ಕಾಯಿಲೆ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ 4 ವಿಷಯದ ಬಗ್ಗೆ ತಿಳ್ಕೊಬೇಕು.
ಹ್ಞೂ
ಆಮೇಲೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾತಾಡ್ತಾ ಇರೋದು ಪೂರ್ತಿ ಪೂರ್ತಿ ಸಮಾಜದ ಕಳಕಳಿಯಿಂದ, ಯಾವುದೇ ಬಿಸಿನೆಸ್ ಪರ್ಪಸ್ ಮಾತಾಡ್ತಾ ಇಲ್ಲ.
ಓಕೆ ಓಕೆ.
ನೀವು ಬಿಸಿನೆಸ್ ಪರ್ಪಸ್ ಇಲ್ಲಿ ಬಂದಿಲ್ಲ.
ಇಲ್ಲ ಇಲ್ಲ, ಖಂಡಿತ. ಹಾಂ.
ಓಕೆ, ನೋಡ್ರಿ, ಕಾಮನ್ ಕ್ಯಾನ್ಸರ್ ಅಲ್ಲಿ ಮೇಜರ್ ಕ್ಯಾನ್ಸರ್ ಅಂತ ಹೇಳ್ತೀವಿ ಸರ್ವಿಕ್ಸ್ ಕ್ಯಾನ್ಸರ್ಗೆ.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ, ಇನ್ನು 1 out of 3 womens ಅಂತಂದ್ರೆ 3ರಲ್ಲಿ 1 ಮಹಿಳೆ ಸರ್ವಿಕ್ಸ್ ಕ್ಯಾನ್ಸರ್ ಕಾಡ್ತಾ ಇದೆ ಅಂದ್ರೆ ಲೆಕ್ಕ ಹಾಕೊಳ್ರಿ, ಇಲ್ಲಿ 4 ಜನ ಹೆಣ್ಮಕ್ಳು ಅದಾರ.
ಹ್ಞೂ ಹ್ಞೂ ಹೌದು ಹೌದು
ಅರ್ಥ ಆಯ್ತಾ? ಸೊ ಒಂದು 10 ಜನ ಇದಾರ ಅಂತಂದ್ರೆ ಅದರಲ್ಲಿ 3 ಜನರಿಗೆ ಸರ್ವಿಕ್ಸ್ ಕ್ಯಾನ್ಸರ್ ಇದೆ ಅಂತ ಅರ್ಥ.
ಹೌದು, ಕರೆಕ್ಟ್.
ಸೊ ಅದಾದ್ಮೇಲೆ 7 ನಿಮಿಷಕ್ಕೊಬ್ಬ ಡೆತ್ ಆಗ್ತಾ ಇದಾರೆ ಅಂದ್ರೆ ಒಂದು ಗಂಟೆಲಿ ಎಷ್ಟು ನಿಮಿಷಗಳು ಬರ್ತಾವೆ?
ಅಲ್ವಾ?
ಸೊ ಇದು ರಿಲೀಸ್ ಮಾಡಿರೋಂಥ ವರದಿ ನಾನು ಹೇಳ್ತಾ ಇರೋದಲ್ಲ, WHO ಹೇಳ್ತಾ ಇರೋದು.
ಕರೆಕ್ಟ್. ಹ್ಞೂ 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 ಹ್ಞೂ
ಓಕೆ, ಸೊ ಅಷ್ಟೊಂದು ಇಂಪಾರ್ಟೆಂಟ್ ಟಾಪಿಕ್ ಸರ್ ಇದು. ಬಟ್ ಇದ್ರ ಬಗ್ಗೆ ಇಲ್ಲಿವರೆಗೂ ನಾನಂತೂ ಒಂದು ಕಾರ್ಯಕ್ರಮನೂ ನೋಡಿಲ್ಲ, ಇದು ಎಲ್ಲ ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ.
ಹ್ಞೂ ಹೌದು.
ಸೊ ಬಟ್ ಆದ್ರೆ ನಾ ಇವತ್ತು ಹೇಳ್ತಾ ಇರ್ತಕ್ಕಂಥ ಟಾಪಿಕ್ ನೇಮ್ ಏನಪ್ಪಾ ಅಂದ್ರೆ cervix cancer prevention and awareness programme ಅಂತ.
ಓಕೆ.
ಓಕೆ, ಇದು ಬಂದ್ಬಿಟ್ಟು ನಮ್ಮ ಸಂಸ್ಥೆಯಿಂದನೇ ನಾವು ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ ಹಾಂ
ನಿಮಗೆ ಇನ್ಫಾರ್ಮೇಶನ್ ಪೂರ್ತಿಯಾಗಿ ತೋರಿಸ್ತೀನಿ. ಇದಕ್ಕೆ ಒಂದು ಕೆಟ್ಟದ್ದಿದೆ ಅಂದ್ರೆ ಒಳ್ಳೇದಿದ್ದೇ ಇರುತ್ತೆ ಸರ್, ಒಂದು ದೆವ್ವ ಇದೆ ಅಂದ್ರೆ ದೇವ್ರು ಇದ್ದೇ ಇರುತ್ತೆ.
ಹಾಂ ಹೌದು.
ಸೊ ಆ ರೀತಿ ಒಂದು ಕೆಟ್ಟ ಐಟಮ್ಸ್ಗಳು ಇವತ್ತು ಮಾರ್ಕೆಟಲ್ಲಿ ಇದೆ, ಬಟ್ ಒಳ್ಳೆ ಐಟಮ್ಸ್ಗಳು ಕೂಡ ನಮ್ಮಲ್ಲಿ 100% ಸಿಗುತ್ತೆ.
ಹಾಂ
ಎಲ್ಲದಕ್ಕಿಂತ ಮುಖ್ಯವಾಗಿ ವುಮೆನ್ ಹೆಲ್ತ್ ಪ್ರಾಬ್ಲಮ್ಸ್ ಬಗ್ಗೆ ನಾವು ತಿಳ್ಕೊಂಬಿಡೋಣ sir.
Okay.
Women health problems ಅಂತಂದ್ರೆ ಏನು?
ಹ್ಞೂ
ನಾನು ಸಣ್ಣದಾಗಿ ಹೇಳೋದಂದ್ರೆ ಮೊಡವೆಗಳು ಸ್ಟಾರ್ಟ್ ಆಗ್ತವೆ.
ಹ್ಞೂ
ನನ್ನಲ್ಲಿ ಪೇಷಂಟ್ಸ್ ಫೋನ್ ಮಾಡ್ತಾರೆ, ನಮ್ಮ ಸಂಸ್ಥೆಗೆ ಪೇಷಂಟ್ಸ್ ಫೋನ್ ಮಾಡ್ತಾರೆ, ಏನಾದರೂ ಪಿಂಪಲ್ಸ್ಗೆ ಸಂಬಂಧಪಟ್ಟ ಮೆಡಿಸಿನ್ಸ್ಗಳನ್ನ ತಯಾರು ಮಾಡಿದ್ದೀರಾ ಅಂತ ಕೇಳ್ತಾರೆ.
ಹ್ಞೂ
ಸೊ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ ಹೆಣ್ಮಕ್ಳಲ್ಲಿ, ತುಂಬಾ ಗಂಭೀರವಾದ ಸಮಸ್ಯೆ.
ಹ್ಞೂ
ಹಾರ್ಮೋನ್ ಇಂಬ್ಯಾಲೆನ್ಸ್ ಅಲ್ಲಿ ಕೂದಲುಗಳನ್ನೆಲ್ಲ ಉದುರ್ಸ್ಕೊಂಡ್ಬಿಡ್ತಾರೆ.
ಹೌದು.
ಸೊ ಅದಾದ್ಮೇಲೆ ಎಷ್ಟೋ ಚರ್ಮಗಳೆಲ್ಲ ಚೇಂಜ್ ಆಗ್ಬಿಡುತ್ತೆ ಕಲರ್. ಸೊ ಹಾರ್ಮೋನ್ ಇಂಬ್ಯಾಲೆನ್ಸ್ ಆ ರೀತಿ ಆಗುತ್ತೆ.
ಹ್ಞೂ ಹ್ಞೂ
ಡಿಸ್ಚಾರ್ಜ್ ಟೈಮಲ್ಲಿ ತುಂಬಾ ಸಮಸ್ಯೆಗಳನ್ನ ಅನುಭವಿಸ್ತಾರೆ. ಅಂದ್ರೆ ಈಗ ಉದಾಹರಣೆಗೆ ಸರ್ ಒಂದು ರೂಲ್ಸ್ ಹೇಳ್ಬಿಡ್ತೀನಿ ನಾನು ನಿಮಗೆ ಎಲ್ಲದಕ್ಕಿಂತ ಮುಂಚೆ, ಮೆನ್ಸ್ಟ್ರೇಷನ್ ಯಾವ ರೀತಿ ಆಗ್ಬೇಕು ಅಂತಂದೇಳಿ.
ಹ್ಞೂ ಹ್ಞೂ
ಸರ್ 3 to 5 days ಇರುತ್ತೆ ಸರ್ ಅದ್ರ ಪೀರಿಯಡ್.
ಹ್ಞೂ ಹ್ಞೂ
3 to 5 days ಅಲ್ಲಿ ಎವ್ರಿ ಡೇ 50 ml ಕಿಂತ ಕಡಿಮೆ ಆಗಬೇಕು.
ಹ್ಞೂ ಹ್ಞೂ
ಓಕೆ, ಒಂದು ಆರೋಗ್ಯವಂತ ಮಹಿಳೆ 50 ml ತನಕ ಬ್ಲೀಡಿಂಗ್ ಆಗ್ತಾರೆ ಅಂತ ಹೇಳ್ತಾರೆ, ಋತುಸ್ರಾವ ಅಂತ ಹೇಳ್ತೇವೆ ನಾವು ಅದಕ್ಕೆ.
ಓಕೆ ಓಕೆ.
ಸೊ ಅದು 3ರಿಂದ 5 ದಿನ ಇರಬೇಕು.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಅಲ್ಲಿ ಕಡಿಮೆಯಿಂದ ಸ್ಟಾರ್ಟ್ ಆಗಿ ಜಾಸ್ತಿ ಆಗಿ ಮತ್ತೆ ಕಡಿಮೆ ಆಗಿ ಅದು ಎಂಡ್ ಆಗುವಂಥದ್ದು.
ಓಕೆ
ಆ ಪ್ರೊಸೆಸ್ ನಿಂದಲೇ ಇಡೀ ಜಗತ್ತು ಸೃಷ್ಟಿಯಾಗಿರೋದು. ಇದು ನನಗೆ ಹೇಳಲಿಕ್ಕೆ ಯಾವುದೇ ಮುಜುಗರ ಇಲ್ಲ. ಯಾಕೆ ನಮ್ಮ ತಾಯಿ ಕೂಡ ಒಂದು ಹೆಣ್ಣೆ ಆಗಿರೋದ್ರಿಂದ ನಾನು ಅವರು ಕೂಡ ನೋಡ್ಲಿ ಅಂತಾನೆ ಇನ್ಫಾರ್ಮೇಶನ್ ಹೇಳ್ತಾ ಇರೋದು.
ಓಕೆ
ಎಲ್ಲರಿಗೂ ಇದ್ರ ಬಗ್ಗೆ ತಿಳಿಲಿ, ನೀವೇ ಇದನ್ನ ಬೇರೆಯವ್ರಿಗೆ ಹೇಳ್ರಿ ಅಂತ ಹೇಳ್ತೀನಿ ನಾನು.
ಓಕೆ. ಹ್ಞೂ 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 ಓಕೆ.
ಓಕೆನಾ? ಅಷ್ಟು ಸುಲಭವಾಗಿ ಇದನ್ನ ತಿಳ್ಕೊಬಹುದು. ಅದಾದ್ಮೇಲೆ ನೋಡ್ರಿ, ಅಲ್ಸರ್ ಆಗುತ್ತೆ ಕೆಲವೊಬ್ಬರಿಗೆ.
ಹ್ಞೂ ಹ್ಞೂ
ಆ ಭಾಗದಲ್ಲಿ ಪರ್ಟಿಕ್ಯುಲರ್ ಭಾಗದಲ್ಲಿ ಅಲ್ಸರ್ ಗಡ್ಡೆಗಳಂತ ಆಗ್ತವು.
ಹ್ಞೂ ಹ್ಞೂ
ಅದಾದ್ಮೇಲೆ ಸ್ಮೆಲ್ಲಿ ಡಿಸ್ಚಾರ್ಜ್ ಅಂತ ಹೇಳ್ತಾರೆ, ಅಂದ್ರೆ ಕೆಟ್ಟ ವಾಸನೆ ಬರುವಂತದ್ದು. ಈ ಒಂದು ರೋಗದ ಗುಣಲಕ್ಷಣಗಳು ಸರ್ ಇವು ನಾನು ಹೇಳ್ತಾ ಇರೋದು.
ಓಕೆ ಓಕೆ ಓಕೆ.
ಈ ರೀತಿ ಪ್ರಾಬ್ಲಮ್ಸ್ಗಳೆಲ್ಲ ಬಂದ್ವು ಅಂತಂದ್ರೆ ಮಸಲ್ಸ್ ಪೇನ್ ಬರುವಂತದ್ದು, ಹೊಟ್ಟೆ ಹಿಡ್ಕೊಂಡು ಒದ್ದಾಡ್ತಾರೆ ಹೆಣ್ಮಕ್ಳು.
ಹ್ಞೂ ಹೌದು.
ಅದಾದ್ಮೇಲೆ ಏನಾದ್ರು ತಗೊಂಡ್ ಚಚ್ಚಲೆ ಅಂತ ಹೇಳ್ತಾರೆ. ಸೊ ಆ ರೀತಿ ಲೆವೆಲ್ ಅಲ್ಲಿ ಹೆಡ್ಏಕ್ ಬರುವಂತದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಇಷ್ಟೆಲ್ಲ ಸಮಸ್ಯೆಗಳೇನಂತಂದ್ರೆ ಮೆನ್ಸ್ಟ್ರೇಷನ್ ಪ್ರಾಬ್ಲಮ್ ಅಲ್ಲಿ ಆಗುತ್ತೆ.
ಓಕೆ.
ಇಷ್ಟೆಲ್ಲ ಆದಾಗ ಏನ್ ಮಾಡ್ತಾರೆ ಅಂತಂದ್ರೆ ಯಾವ್ದಾರ ಒಂದು ಟ್ಯಾಬ್ಲೆಟ್ ಮೊರೆ ಹೋಗ್ತಾರೆ.
ಹ್ಞೂ
ದಯವಿಟ್ಟು ಯಾರು ಟ್ಯಾಬ್ಲೆಟ್ ಮೊರೆ ಹೋಗ್ಬೇಡ್ರಿ, ಇದು ನ್ಯಾಚುರಲ್ ಪ್ರೊಸೆಸ್, ನ್ಯಾಚುರಲ್ ಆಗಿ ಇರ್ಲಿಕ್ಕೆ ಬಿಡಿ ಅದನ್ನ.
ಹ್ಞೂ ಓಕೆ.
Okay.
Okay sir, ನಾನು ನಿಮಗೆ ಒಂದಿಷ್ಟು ಡೇಂಜರ್ ಅಂದ್ರೆ ಡಿಸ್ಟರ್ಬಿಂಗ್ ಇಮೇಜಸ್ ನ ತೋರಿಸ್ತೀನಿ, ಒಂದ್ಸತಿ ನೋಡ್ಬಿಡ್ರಿ ಸರ್ವಿಕ್ಸ್ ಕ್ಯಾನ್ಸರ್ ಹೆಂಗಿರುತ್ತೆ ಅಂತ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ. Okay okay. ಹಾಂ ಹಾಂ.
1 out of 3 womens are getting affected by cervix cancer. In every 7 minutes a woman dying due to cervix cancer ಅಂತ ಇದರಲ್ಲಿದೆ.
ಹ್ಞೂ ಹ್ಞೂ.
ಇದು ಈ ರೀತಿಯಾಗಿ ಕಟ್ ಮಾಡಿ ತೆಗೆದಿರ್ತಕ್ಕಂಥ ಇಮೇಜಸ್ ಇವು.
ಓಕೆ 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 ಓಕೆ. ಹಾಂ.
ಓಕೆ, ಇದೆಲ್ಲ ಆಗ್ಲಿಕ್ಕೆ ಏನ್ ಕಾರಣ ಅಂತಂದ್ರೆ ಇವತ್ತು ನಾವು ಬಳಸ್ತಾ ಇರೋಂಥ, ನಮ್ಮ ಹೆಣ್ಮಕ್ಳು ಬಳಸ್ತಾ ಇರತಕ್ಕಂಥ ಸ್ಯಾನಿಟರಿ ನ್ಯಾಪ್ಕಿನ್ಸ್.
ಸ್ಯಾನಿಟರಿ ಪ್ಯಾಡ್. ಹ್ಞೂ ಹ್ಞೂ ಹ್ಞೂ.
ಸೊ ನೋಡ್ರಿ, ಈ ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡ್ತಾರೆ.
ಹೌದು.
ನೀವು, ನಾನು ಅಂತಿರ್ತೀನಿ ಯಾವ್ದೋ ಒಂದು ಇದ್ರ ಬಗ್ಗೆ, ಎಷ್ಟೋ ಅಡ್ವರ್ಟೈಸ್ಮೆಂಟ್ಗಳು ನಾವು ನೋಡಿದೀವಿ.
ಹಾಂ. ಹ್ಞೂ.
ಆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಇರೋದನ್ನ ಅವರೇ ಬಳಸಿರೋದಲ್ಲ.
ಹೌದು.
ಓಕೆ, ಜನ ಅದನ್ನ ನಂಬಿ ಬಳಸ್ತಾರೆ.
ಹ್ಞೂ
ಮೊದಲು ನೀವು ಇದ್ರ ಸತ್ಯಾಂಶ ತಿಳ್ಕೊಳ್ರಿ, ಇದು ಏನು ಅಂತ ತಿಳ್ಕೊಳ್ರಿ.
ಹ್ಞೂ. ಓಕೆ
ಡಯಾಕ್ಸಿನ್ ಟಾಕ್ಸಿನ್ ಅಂತ ಹೇಳ್ತೀವಿ ಸರ್ ನಾವು ಇದನ್ನ.
ಓಕೆ ಓಕೆ.
ಡಯಾಕ್ಸಿನ್ ಅಂತಂದ್ರೆ ಒಂದೊಂದು ಕೆಮಿಕಲ್ ನೇಮ್ ಸರ್ ಅದು. ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ನೋಡ್ರಿ, ಇವು ಪ್ಯಾಡ್ಗಳೇನಿದಾವಲ್ಲ ಮಾರ್ಕೆಟ್ ನಲ್ಲಿ ಸಿಗ್ತಕ್ಕಂಥವು ಸರ್, ನಾವು ಕೊಡ್ತಕ್ಕಂಥ ಒಂದು ಸ್ಯಾನಿಟರಿ ನ್ಯಾಪ್ಕಿನ್ ಏನಿದೆಲ್ಲ ಅದು ಬಿಟ್ರೆ ಇಡೀ ಮಾರ್ಕೆಟ್ ಅಲ್ಲಿ ಯಾವ್ದನ್ನೇ ನೋಡ್ರಿ ನೀವು, ಎಲ್ಲದೂ ಕೂಡ ಈ ತರದ್ದೇ ಸ್ಯಾನಿಟರಿ ನ್ಯಾಪ್ಕಿನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ. ಓಕೆ.
ಅಂದ್ರೆ ಈ ಪ್ಲಾಸ್ಟಿಕ್ ಏನಿದೆ ಅಲ್ಲ ಸರ್, ನಾವು ಏನ್ ಮಾಡ್ತೀವಿ ಅಂದ್ರೆ ನಾವು ಮನೆಯಿಂದ ಕಸ ಹಾಕ್ತೀವಿ ನೋಡ್ರಿ ಗಾಡೀಲಿ, ಅದ್ರಲ್ಲಿ 4 ತರ ಪ್ಲಾಸ್ಟಿಕ್ ನ ವಿಂಗಡಣೆ ಮಾಡ್ತೀವಿ.
ಹ್ಞೂ. ಹೌದು.
ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3, ಗ್ರೇಡ್ 4 ಅಂತ. ಗ್ರೇಡ್ 4 ಪ್ಲಾಸ್ಟಿಕ್ ಏನೈತಲ್ಲ ಅದು ಎದಕ್ಕೂ ಯೂಸ್ ಆಗದೆ ಇರೋದು ಅಂತ ಅರ್ಥ.
ಓಕೆ.
ಅದು ರೀಸೈಕಲ್ ಆಗಲ್ಲ.
ಹ್ಞೂ.
ಆ ರೀಸೈಕಲ್ ಆಗದೆ ಇರುವಂತ ಪ್ಲಾಸ್ಟಿಕ್ ನ ತಗೊಂಡ್ಬಿಟ್ಟು ಏನ್ ಮಾಡ್ತಾರೆ ಅಂತಂದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಇದು ಏನಪ್ಪಾ ಅಂತಂದ್ರೆ ವಿಷ, ಇದು ಪ್ಲಾಸ್ಟಿಕ್, ಇದು 4th grade plastic ಇಲ್ಲಿದೆ ನೋಡ್ರಿ, ಪ್ಲಾಸ್ಟಿಕ್ 4th grade ಇದು.
ಹಾಂ ಹಾಂ. okay. ಹ್ಞೂ ಹ್ಞೂ. ಓಕೆ ಓಕೆ. ಹಾಂ
ಓಕೆ, ಇದನ್ನ ಏನ್ ಮಾಡ್ತಾರೆ, ಇಲ್ಲಿಂದ ಇವ್ನು ತಗೊಂಡು
ಹಾಂ.
ಬ್ಲೀಚಿಂಗ್ ಮಾಡ್ತಾರೆ.
ಓಹೋ ಓಹೋ.
ಇದು ಬ್ಲೀಚಿಂಗ್ ಪ್ರೊಸೆಸ್ ಸರ್ ಇದು. ಓಕೆ, ಈ ರೀತಿ ಇರುವಂತ ಪ್ಲಾಸ್ಟಿಕ್ ಅನ್ನ ಬ್ಲೀಚ್ ಮಾಡಿ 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 ಈ ರೀತಿ ವೈಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಓಕೆ, ವೈಟ್ ಅಂತಂದ್ರೆ ನಾನು ನಿಮಗೆ ಪ್ಯಾಡಲ್ಲೇ ತೋರಿಸ್ಬೇಕಂತಂದ್ರೆ
ಹಾಂ
ಇಲ್ಲಿ ನೋಡ್ರಿ, ಯಾವುದೋ ಒಂದು ಕಂಪನಿದು ಇದು.
ಹಾಂ.
ಸೊ ಈ ಪ್ಯಾಡಲ್ಲಿ ಇದೆ ನೋಡ್ರಿ, ಇದು ವೈಟ್ ಇದೆ ನೋಡ್ರಿ, ಇಲ್ಲಿದೆಲ್ಲ ವೈಟ್, ಈ ಬ್ಲೀಚ್ ಆಗಿರುವಂತ ಇದು.
ಓಕೆ ಓಕೆ
ಓಕೆ, ಇದನ್ನ ನಿಮಗೆ ಓಪನ್ ಮಾಡಿನೂ ತೋರಿಸ್ತೀನಿ ನಾನು, ಸವಿಸ್ತಾರವಾಗಿ ಇನ್ಫಾರ್ಮೇಶನ್ ಕೊಡ್ಲೇಬೇಕು ಅಂತ ಕೂತ್ಕೊಂಡಿರೋದು.
ಓಕೆ. ಹ್ಞೂ ಹ್ಞೂ. ಓಕೆ
ಸೊ ಓಕೆ, ಇದು ಏನಾಗುತ್ತೆ, ಈ ಬ್ಲೀಚ್ ಆಗುವಾಗ ಡಯಾಕ್ಸಿನ್ ಕೂಡ ಆಗಿ ಕನ್ವರ್ಟ್ ಆಗುತ್ತೆ, ಅಂದ್ರೆ ವಿಷ ಆಗಿ ಕನ್ವರ್ಟ್ ಆಗುತ್ತೆ ಸರ್ ಇದು.
ಓಕೆ ಓಕೆ. ಹಾಂ ಹಾಂ. ಹ್ಞೂ ಹ್ಞೂ.
ಯಾಕಂದ್ರೆ ಮೊದಲೇ ಕೆಟ್ಟ ವಿಷ ಅದು, ಅದಕ್ಕೆ ವಿಷ ಹಾಕಿನೇ ಕ್ಲೀನ್ ಮಾಡಿರ್ತಕ್ಕಂಥದ್ದು, ಮತ್ತೆ ಅದು ಇನ್ನೊಂದ್ ಸ್ವಲ್ಪ ದೊಡ್ಡ ವಿಷ ಆಗಿ ಕನ್ವರ್ಟ್ ಆಗುತ್ತೆ.
ಓಕೆ.
ಇದನ್ನ ನಾವು ನೋಡ್ರಿ, ನಮ್ ಕೈನೇ ಇದ್ರ ಮೇಲೆ ಒಂದು 10ರಿಂದ 15 ನಿಮಿಷ ಹಸಿ ಇದ್ದಾಗ ಇಟ್ಕೊಂಡ್ರಿ ಅಂತಂದ್ರೆ ಎಲ್ಲ ಸಿಪ್ಪೆ ಕಿತ್ತು ಬಿಡುತ್ತೆ,
ಹೀಟ್ ಆಗುತ್ತೆ. ಹಾಂ.
ಸಿಪ್ಪೆ ಕಿತ್ತು ಬಿಡುತ್ತೆ ಸರ್. ನೀವು ಬೇಕಂದ್ರೆ ನಾನು ಪ್ರಯೋಗ ಮಾಡಿ ತೋರಿಸ್ತೀನಿ.
ಓಕೆ. ಹ್ಞೂ ಹ್ಞೂ.
ಇದ್ರ ಮೇಲೆ ನೀರ್ ಹಾಕ್ರಿ, ಒಂದ್ 5 ನಿಮಿಷ ಹಿಂಗ್ ಇಟ್ಕೊಳ್ರಿ, ಆಮೇಲೆ ಕೈ ತೆಗೆದ್ ನೋಡ್ರಿ, ಪೂರ್ತಿ ಸಿಪ್ಪೆ ಕಿತ್ ಬಿಟ್ಟಿರ್ತೈತೆ.
ಓಕೆ.
ಅಂದ್ರೆ ಅಷ್ಟು ಇದರಲ್ಲಿ ಕೆಮಿಕಲ್ ಇರುತ್ತೆ. ಇದನ್ನ ಡೈರೆಕ್ಟ್ ಚರ್ಮಕ್ಕೆ ಯೂಸ್ ಮಾಡ್ತಾರೆ, ಅದರಿಂದ ಇನ್ನೂ ಎಷ್ಟೆಲ್ಲ ಸಮಸ್ಯೆಗಳಾಗ್ಬೋದು.
ಹ್ಞೂ ಹ್ಞೂ. ಹೌದು.
ಹತ್ರನೇ ಇರ್ತಕ್ಕಂಥ ಗರ್ಭಕಂಠ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆಗುವಾಗ ಹತ್ರನೇ ಇರ್ತಕ್ಕಂಥ ಇದನ್ನು ಬಳಕೆ ಮಾಡುವಾಗ ಅದ್ರಲ್ಲಿ ಇರ್ತಕ್ಕಂಥ, ಅದಕ್ಕೆ ನಾವು ಸರ್ವಿಕ್ಸ್ ಅಂತ ಹೇಳೋದು, ಅದು ಕ್ಯಾನ್ಸರಿಗೆ ಕನ್ವರ್ಟ್ ಆಗಿ ಇದಾಗ್ಬಿಡುತ್ತೆ.
ಹಾಂ. ಹೌದು. ಹ್ಞೂ ಹ್ಞೂ.
ಅದರಿಂದ ತುಂಬಾ ಸಮಸ್ಯೆಗಳು, ವೈಟ್ ಡಿಸ್ಚಾರ್ಜ್ ಅಂತ ಒಂದು ಸಮಸ್ಯೆ, ದೊಡ್ಡ ಮಹಾಮಾರಿ ಸರ್ ಅದು.
ಹಾಂ
ಅದ್ರ ಬಗ್ಗೆ ಇನ್ನೊಂದ್ಸತಿ ಹೇಳ್ತೀನಿ ನಾನು.
ಹಾಂ ಹಾಂ.
ಓಕೆ, ವೈಟ್ ಡಿಸ್ಚಾರ್ಜ್ ಅಂತ ಆಗುತ್ತೆ. ಸೊ ಈ ತರ ಎಲ್ಲ ಆಗ್ಲಿಕ್ಕೆ ಏನ್ ಕಾರಣ ಅಂತಂದ್ರೆ ಮೂಲದಲ್ಲಿ ಈ ಸ್ಯಾನಿಟರಿ ನ್ಯಾಪ್ಕಿನ್ನೇ ಕಾರಣ.
ಓಕೆ ಓಕೆ. ಹಾಂ ಹಾಂ
ಸ್ಯಾನಿಟರಿ ಅನ್ನೋ ಪದಕ್ಕೆ ಇದಕ್ಕೆ ಅರ್ಥ ಇಲ್ಲ, ಆ ತರ ಆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ
ನೋಡ್ತಾ ಇರ್ಬೋದು. ಡಯಾಕ್ಸಿನ್ ಬಗ್ಗೆ ನೀವು ತಿಳ್ಕೊಬೇಕು ಸರ್.
ಓಕೆ.
ಡಯಾಕ್ಸಿನ್ ಎಷ್ಟು ಡೇಂಜರಸ್ ಅಂತ ನಾನು ನಿಮಗೆ ಹೇಳ್ತೀನಿ.
ಹ್ಞೂ
130 times more toxic than cyanide ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಸೈನೈಡ್ ಅನ್ನೋದು ಒಂದು ವಿಷ ಸರ್, ನಿಮಗೆ ಗೊತ್ತಿರ್ಬೋದು. ಗೂಗಲ್ ಮಾಡಿದ್ರೆ ಯೂಟ್ಯೂಬರ್ಸ್ ಎಲ್ಲಿ ಅಂದ್ರೆ ಯೂಟ್ಯೂಬಲ್ಲಿ ಗೂಗಲ್ ಮಾಡಿ ಸರ್ಚ್ ಮಾಡಿದ್ರೆ ಯೂಟ್ಯೂಬಲ್ಲಿ 100% ಸೈನೈಡ್ ಬಗ್ಗೆ ಸಿಗುತ್ತೆ ನಿಮಗೆ information.
ಎಸ್ ಎಸ್ ಎಸ್. ಹ್ಞೂ ಹ್ಞೂ ಹ್ಞೂ
900 times more toxic than arsenic ಅಂತ ಹೇಳ್ತೀವಿ. ಅರ್ಸೆನಿಕ್ಕಿನ ವಿಷದಕ್ಕಿಂತ 900 ಪಟ್ಟು ಡೇಂಜರಸ್ ವಿಷ ಇದು ಕನ್ವರ್ಟ್ ಆಗುತ್ತೆ ಇದ್ರ ಮೇಲೆ ಬಿಸಿ ಪದಾರ್ಥ ಬಿದ್ದಾಗ. ಬಿಸಿ ಪದಾರ್ಥ ಅಂದ್ರೆ ಏನು?
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಪೀರಿಯಡ್ಸ್ ಆಗುವಂತ ಬ್ಲಡ್ ಬಿಸಿ ಆಗಿರುತ್ತೆ.
ಓಕೆ.
ಇದ್ರ ಮೇಲೆ ಬಿಸಿ ಪದಾರ್ಥ ಬಿತ್ತು ಅಂತಂದ್ರೆ ಡಯಾಕ್ಸಿನ್ ಕ್ರಿಯೇಟ್ ಆಗುತ್ತೆ.
ಹಾಂ
ಕ್ರಿಯೇಟ್ ಆಗಿರೋ ಡಯಾಕ್ಸಿನ್ 900 ಪಟ್ಟು ಡೇಂಜರಸ್ ಯಾವ್ದಕ್ಕಿಂತ? ಅರ್ಸೆನಿಕ್ಕಿಂತ. ಸೊ ಅಷ್ಟು ಡೇಂಜರಸ್ ಆಗಿರ್ತಕ್ಕಂಥ ಅದರಲ್ಲಿ ಕ್ರಿಯೇಟ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಅದಾದ್ಮೇಲೆ ಇಷ್ಟೆಲ್ಲ ಆದಾಗ ಏನ್ ಮಾಡ್ತಾರೆ ಅಂತಂದ್ರೆ ಫೈನಲ್ ಆಗಿ ಜನ ಈ ಯಾವುದೋ ಒಂದು ಸಮಸ್ಯೆ ಬರುತ್ತೆ, ಅದರಿಂದ ಏನೇನಾಗುತ್ತೆ ಅಂತ ಇದೆ.
ಹ್ಞೂ
ಇದರಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುವಂಥದ್ದು.
ಹ್ಞೂ ಹ್ಞೂ
ಅದಾದ್ಮೇಲೆ ಕೆಲವೊಬ್ರು ನೋಡ್ರಿ, ನಾನು ಒಂದು ಕಟು ಸತ್ಯ ಹೇಳ್ಬೇಕು ಅಂದ್ರೆ ಇಂಡಿಯಾದಲ್ಲಿ 7% ಹೆಣ್ಮಕ್ಳಿಗೆ ಗರ್ಭಚೀಲನೆ ಇಲ್ಲ.
ಹ್ಞೂ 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 ಹ್ಞೂ
ಓಕೆ, ಅದರಲ್ಲಿ ವಿಷಾದಕರ ಸಂಗತಿ ಅಂದ್ರೆ 4.2% ಹೆಣ್ಮಕ್ಳು ಮದುವೆಗಿಂತ ಮುಂಚೆ ಗರ್ಭಚೀಲ ಇಲ್ಲ. ಇದು WHO release ಮಾಡೋ ವರದಿ ಪ್ರಕಾರ.
ಓಕೆ ಓಕೆ.
4.2% ಹೆಣ್ಮಕ್ಳು ಅಂತ ಅಂದ್ರೆ ಸರ್, ಉದಾಹರಣೆಗೆ ನೋಡ್ರಿ, ಒಂದು ಹೆಣ್ಣು ಪರಿಪೂರ್ಣ ಆಗದೆ ತಾಯಿ ಆದ್ಮೇಲೆ ಅಂತ ನಾವು ನಂಬಿದೀವಿ, ನಾವು ಆರಾಧನೆ ಮಾಡುವಂತ ದೇವ್ರ ಮೇಲೆ.
ಹಾಂ ಹೌದು ಹೌದು.
ಸೊ ಅಂದ್ಮೇಲೆ ಆ ಹೆಣ್ಣಿಗೆ ತಾಯಿ ಆಗೋ ಗುಣನೇ ಕಳ್ಕೊಳ್ತಾ ಇದ್ದಾರೆ ಈ ಒಂದು ಪ್ಯಾಡ್ನಿಂದ.
ಹ್ಞೂ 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 ಎಷ್ಟು ಡೇಂಜರ್ ಇದೆ ಅದರಿಂದ.
ಅಷ್ಟು ಡೇಂಜರಸ್ ಆಗಿ ಕನ್ವರ್ಟ್ ಆಗಿದೆ.
Okay okay.
okay, ಒಳ್ಳೇದಿದೆ ಸರ್, ಬಟ್ ಹುಡುಕ್ತಾ ಇಲ್ಲ ಜನ.
ಹಾಂ ಹಾಂ ಹಾಂ
ಸೊ ಅದಾದ್ಮೇಲೆ ಇಲ್ಲಿ ನೋಡ್ರಿ, ನಾವು ಹಾಕಿದೀವಿ don't be fooled by the whiteness of these pads ಅಂತ ಹಾಕಿದೀವಿ.
ಹ್ಞೂ ಹ್ಞೂ
ಅಂದ್ರೆ ಈ ಒಂದು ಪ್ಯಾಡಿನ ವೈಟ್ನೆಸ್ಗೆ ಫೂಲ್ ಆಗ್ಬೇಡ್ರಿ, ಒಂದ್ಸತ ಸತ್ಯಾಂಶ ಅರ್ನ್ ಮಾಡ್ಕೊಡ್ರಿ.
ಸೋಲ. ಹಾಂ ಹಾಂ
ಇದನ್ನ ಒಂದ್ಸತಿ ಟೆಸ್ಟ್ ಮಾಡಿ ನೋಡ್ರಿ ಮನೇಲಿ. ನಾನು ನಿಮ್ಗೆ ಯಾವ ರೀತಿ ಟೆಸ್ಟ್ ಮಾಡೋ ಅಂತ ಈ ವಿಡಿಯೋದಲ್ಲೇ ಹೇಳ್ಕೊಡ್ತೀನಿ.
ಓಕೆ, ಅದೊಂದು ತೋರಿಸ್ಬಿಡಿ ಹೆಂಗೆ ಏನು ಅಂತ.
ಓಕೆ
ಹ್ಞೂ ಹಾಂ
ಓಕೆ, ಸೊ ಇಲ್ಲಿಗೆ ಇದು ಮುಗೀತು ಸರ್. ನಾನು ನಿಮಗೀಗ ನಮ್ಮ ಒಂದು ಇದು ಮಾರ್ಕೆಟಲ್ಲಿ ಸಿಗುವಂತ ಸ್ಯಾನಿಟರಿ ನ್ಯಾಪ್ಕಿನ್ ಸರ್ ಇದು.
ಹಾಂ ಓಕೆ
ಸರ್ ಇದು ನಮ್ಮ ಸಂಸ್ಥೆಯಲ್ಲಿ ತಯಾರು ಮಾಡಿರ್ತಕ್ಕಂಥ ಸ್ಯಾನಿಟರಿ ಪ್ಯಾಡ್ ಇದು.
ಓಕೆ.
ಇದರಲ್ಲಿ 8 ಪ್ಯಾಡ್ಗಳು ಬರುತ್ತೆ.
ಹಾಂ ಓಕೆ.
ಓಕೆ, ಸೊ ಇದು ಯಾವ್ದಂತ ನನಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಹಾಂ
ಸೊ ಇದರಲ್ಲಿ ಏನಂತಂದ್ರೆ ನಾವು ತಯಾರು ಮಾಡಿರೋದು ಇದು ಯಾವ ರೀತಿ ಇದೆ ನಾನು ನಿಮಗೆ ಹೇಳಿದೆ, ದೆವ್ವ ಇದೆ ಅಂದ್ರೆ ದೇವ್ರು ಇರಲೇಬೇಕು, ಕೆಟ್ಟದಿದೆ ಅಂದ್ರೆ ಒಳ್ಳೇದಿರಲೇಬೇಕು.
ಹೌದು ಹೌದು. ಹ್ಞೂ
ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನಿಮಗೆ ಲೈವ್ ಅಲ್ಲಿ ಎಕ್ಸಾಂಪಲ್ ಮಾಡಿ ತೋರಿಸ್ತೀನಿ. ಇದನ್ನ ನೀವು ಮನೇಲಿ ಡೆಮೋ ಮಾಡ್ರಿ.
ತೋರಿಸಿ. ಓಕೆ.
ಒಂದ್ ವೇಸ್ಟ್ ಆಗುತ್ತಾ ವೇಸ್ಟ್ ಮಾಡ್ರಿ, ಏನಾಗಲ್ಲ.
ಹಾಂ
ಒಂದ್ಸತಿ ಡೆಮೋ ಮಾಡಿ ನೋಡ್ರಿ
ಓಕೆ ಓಕೆ. ಹಾಂ
ಸರ್. ನೋಡ್ರಿ, ಪ್ರತಿಯೊಂದು ಪ್ಯಾಕ್ ಅಲ್ಲಿ ಒಂದು ಟೆಸ್ಟಿಂಗ್ ಕಾರ್ಡ್ ಇರುತ್ತೆ.
ಹ್ಞೂ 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 ಹ್ಞೂ
ಓಕೆ, ಇಲ್ಲಿ ನೋಡ್ರಿ, ಇದ್ರ ಈ ಕಾರ್ಡ್ ಮೇಲಿದೆ vagina health self test card ಅಂತ ಇದೆ.
ಹ್ಞೂ ಹಾಂ ಓಕೆ ಓಕೆ.
ಈ ಕಾರ್ಡ್ ಬರುತ್ತೆ.
ಹಾಂ
ಈ ಕಾರ್ಡ್ ಅಲ್ಲಿ ಏನಾಗುತ್ತೆ ಅಂದ್ರೆ ನೋಡಿದ್ರ, ಈ ಕಾರ್ಡ್ನ ಓಪನ್ ಮಾಡಿಬಿಟ್ಟು ಜಸ್ಟ್ ಸರ್ ಮಂತ್ಲಿ ಇದು ಫ್ರೀ ಬಂದಿರುತ್ತೆ.
ಹಾಂ ಹ್ಞೂ Okay okay.
Okay, ಇದ್ರ ಜೊತೆಗೆ ಇದನ್ನೇನ್ ಮಾಡೋದು ಅಂದ್ರೆ ಓಪನ್ ಮಾಡೋದು ಸರ್ ಇದನ್ನ.
ಹ್ಞೂ ಹಾಂ ಹಾಂ ಹಾಂ
ಓಕೆ, ಈ ಇದು ಇದೆಯಲ್ಲ ಸರ್, ಇದು ಇದೆಯಲ್ಲ, ಇದನ್ನ ತಗೊಂಡು ತೋರಿಸ್ತೀನಿ ನಾನು ನಿಮಗೆ how to test ಅಂತಂದೇಳಿ.
ಇಲ್ಲಿದೆ ನೋಡ್ರಿ, ಈ ಭಾಗದಲ್ಲಿ ಇದೆಯಲ್ಲ, ಇದರಲ್ಲಿ ಪೀರಿಯಡ್ಸ್ ಬ್ಲಡ್ ನ ತಗೊಂಡು ಒಂದ್ ಡ್ರಾಪ್ಸ್ ಹಿಂಗ್ ಹಿಂಗ್ ಟಚ್ ಮಾಡೋದು.
ಹ್ಞೂ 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 ಹ್ಞೂ
ಇದು ಯಾವ ಕಲರ್ ಟರ್ನ್ ಆಗುತ್ತಲ್ಲ ಅದ್ರ ಮುಖಾಂತರ ನೀವು ಕಂಡುಹಿಡಿಬೋದು ನಿಮ್ದು ಸರ್ವಿಕ್ಸ್ ಪ್ರಾಬ್ಲಮ್ ಏನಾದ್ರು ಇದೇನಾ ಇಲ್ವಾ ಅಂತಂದೇಳಿ.
ಓಕೆ. ಹಾಂ.
ಇಲ್ಲಿ ನೋಡ್ರಿ, ಹ್ಯಾಪಿ ಚಿತ್ರ ಇದ್ರೆ 3 ಪಾಯಿಂಟ್ ಈ ಕಲರ್ ಬರುತ್ತೆ.
ಓಹೋ, ಇದರಲ್ಲಿ ಕಂಡುಹಿಡಿಯೋದು. ಹಾಂ. ಓಕೆ.
ಈ ಕಲರ್ ಬಂತು ಅಂದ್ರೆ ಪೂರ್ತಿ ಕೆಟ್ಟೋಗಿದೆ ಹೆಲ್ತ್ ಅಂತ ಅರ್ಥ.
ಹಾಂ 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 ಹಾಂ. ಓಕೆ ಓಕೆ.
ಓಕೆ, ಸೊ ಇದು ಇದರಲ್ಲಿ ಡೆಮೋ ಬರುತ್ತೆ.
ಡೆಮೋ ಫ್ರೀ ಆಗಿ ಅದು. ಹ್ಞೂ.
ಓಕೆ, ಫ್ರೀ ಆಗಿ ಕೊಡ್ತೀವಿ ನಾವು ಅದನ್ನ.
ಓಕೆ ಓಕೆ. ಹ್ಞೂ.
ಕೊಟ್ಟ ಮೇಲೆ ಏನ್ ಮಾಡ್ತೀವಿ ಅಂದ್ರೆ ಇದರಲ್ಲಿ ಈ ತರ 8 ಪ್ಯಾಡ್ಗಳು ಬರುತ್ತೆ.
ಓಕೆ, ತಗೊಳ್ಳಿ ಸರ್.
ಇದರಲ್ಲಿ ಒಂದ್ ಪ್ಯಾಡ್ನ ನಾನು ತಗೊಳ್ತೀನಿ.
ಹಾಂ.
ಓಕೆ, ಒಂದ್ ತಗೊಂಡೆ ನೋಡ್ರಿ, ಈ ರೀತಿ ಪ್ರೊಟೆಕ್ಷನ್ ಇರುತ್ತೆ.
ಓಕೆ.
ಯಾವುದೇ ಒಂದೇನು ಇದರಲ್ಲಿ ನೋಡ್ರಿ ಪೂರ್ತಿ ಪ್ರೊಟೆಕ್ಷನ್ ಅಲ್ಲಿ ಇದೆ ಇದು.
ಹ್ಞೂ ಹ್ಞೂ ಹ್ಞೂ.
ಈ ರೀತಿ ಓಪನ್ ಆಗಿಲ್ಲ,
ಓಕೆ. ಹಾಂ ಹಾಂ ಹಾಂ.
ಓಪನ್ ಮಾಡಿನೇ ತೆಗಿಬೇಕು ನಾವು ಇದನ್ನ.
ಓಕೆ.
ನಾ ಇದನ್ನ ಏನ್ ಮಾಡ್ತೀನಿ ಅಂತಂದ್ರೆ ಇಲ್ಲಿ ಹಚ್ತೀನಿ.
ಹ್ಞೂ ಹ್ಞೂ
ಓಕೆ, ಎರಡನ್ನೂ ಹಾಕಿದ್ದೀನಿ ಸರ್ ನಾ ಇಲ್ಲಿ.
ಹ್ಞೂ. ಓಕೆ.
ಇದು ನಮ್ಮ ಸಂಸ್ಥೆದು, ಇದು ಮಾರ್ಕೆಟ್ ಅಲ್ಲಿ ಸಿಗುವಂಥದ್ದು, ಪಕ್ಕ ನಿಮಗೆ ಗೊತ್ತಿರಲಿ ಒಂದ್ ಸ್ವಲ್ಪ.
ಹ್ಞೂ. ಓಕೆ. ಮತ್ತೆ ಹಾಂ ಹಾಂ
ಅದಾದ್ಮೇಲೆ ಇದನ್ನ ಪ್ಯಾಡ್ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇವ್ರು ಆಡ್ ಅಲ್ಲಿ ಏನ್ ತೋರಿಸ್ತಾರೆ ಅಂತ ಹೇಳ್ತೀನಿ ನಾನು.
ಹಾಂ.
ಟಿವಿ ಅಡ್ವರ್ಟೈಸ್ಮೆಂಟ್ ಅಲ್ಲಿ 8 ಲೇಯರ್ ಇದೆ, ಜೆಲ್ ಕಂಟೆಂಟ್ ಇದೆ, 250 ml capacity ಇದೆ, ಕುದುರೆ ಮೇಲೆ ಆನೆ ಮೇಲೆ ಒಂಟೆ ಮೇಲೆಲ್ಲ ಓಡಾಡಿ ತೋರಿಸ್ತಾರೆ.
ಹೌದು. ಹ್ಞೂ. ಹೌದು.
ಬಟ್ ಆಕ್ಚುಲಿ ಇದು ರಿಯಲ್ ಆಗಿ ಏನಿದೆ ಅಂತ ನಾನು ನಿಮಗೆ ಈಗ ತೋರಿಸ್ತೀನಿ.
ಓಕೆ, ತೋರಿಸಿ ಸರ್.
ಓಕೆ, ನಾವು ಒಂದು ಸಿರಿಂಜ್ ತಗೊಳ್ತೀನಿ ಸರ್, ಮಾರ್ಕೆಟಲ್ಲಿ ಸಿಗೋದಿದು.
ಹಾಂ. ಓಕೆ.
ಜಸ್ಟ್ ಒಂದು 10-20 ml ತಗೊಂಡ್ಬಿಟ್ರೆ ಸಾಕು, 50 ml ತಗೋಬಹುದು ನೋಡ್ರಿ.
ಹ್ಞೂ.
ಜಸ್ಟ್ ನೀರ್ ತಗೊಳ್ಳಿಕ್ಕೆ, ಅಂದ್ರೆ ಅಳತಿ ಮೇಲೆ ನೀರ್ ಹಾಕ್ಲಿಕ್ಕೆ.
ಓಕೆ.
ಓಕೆನಾ ಸರ್?
ಹ್ಞೂ.
ಇದು ಎರಡಕ್ಕೂ ಸಮನಾಗಿ ನಾನು ನೀರ್ ಹಾಕ್ತೀನಿ.
ಓಕೆ.
ನಾನೀಗ ಆರೋಗ್ಯವಂತ ಮಹಿಳೆ ತರ ಚೆಕ್ ಮಾಡ್ತೀನಿ.
ಹಾಂ
ಅಂದ್ರೆ ಒಂದು 50 ml bleeding ಆರೋಗ್ಯವಂತ ಮಹಿಳೆ ಆಗುತ್ತೆ.
ಹಾಂ.
ಇವಾಗ ನೋಡ್ರಿ, ಇದರಲ್ಲಿ ನಾನು ಒಂದು 10 ml ತಗೊಳ್ತಾ ಇದ್ದೀನಿ, 10ರಿಂದ 12 ml ಇರುತ್ತೆ.
ಓಕೆ.
ಇದ್ರ ಮೇಲೆ ಹಾಕ್ತಾ ಇದ್ದೀನಿ ನಾನು. ಓಕೆ, ಅದಾದ್ಮೇಲೆ ಮತ್ತೊಂದು 10 ml ತಗೊಳ್ತೀನಿ, ಹಾಕ್ತೀನಿ.
ಹ್ಞೂ ಹ್ಞೂ
ಓಕೆ, 30 ml ಆಯಿತು.
ಹ್ಞೂ. 30 ml ಆಯಿತಾ?
ಎಣಿಸ್ರಿ ನೀವೇ,
ಹ್ಞೂ
40,
ಹ್ಞೂ.
50. ಓಕೆ, ಸೊ ಅದರಲ್ಲೂ ಕೂಡ ನಾನು ಏನು ಮಾಡ್ತೀನಿ ಅಂತಂದರೆ 50 ml ಅನ್ನ ಹಾಕ್ತೀನಿ.
ಓಕೆ. ಹ್ಞೂ ಹ್ಞೂ.
20 ಆಯಿತು.
30 ಆಯಿತು.
ಎಷ್ಟಾಯ್ತು ಸರ್?
40 ಆಯಿತು.
40 ಆಯಿತು,
ಹ್ಞೂ. ಓಕೆ.
50 ಆಯಿತು.
ಹ್ಞೂ
ಒಂದು ಸ್ವಲ್ಪ ನಾವು ಒಳ್ಳೇದನ್ನು ಜಾಸ್ತಿ ಚೆಕ್ ಮಾಡ್ತೀವಿ ಇಂಡಿಯನ್ಸ್, 10 ml ಜಾಸ್ತಿನೇ ಹಾಕ್ಬಿಡೋಣ, ಯಾಕಂದರೆ ಡೌಟ್ ಇರಬಾರ್ದು ಅಂತ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ.
ಓಕೆನಾ ಸರ್? ಈಗ ಹೇಳಿ ಸರ್, ಇದಕ್ಕೆ ಎಷ್ಟು ml ಹಾಕಿದ್ದೀನಿ ನಾನು?
50, 60.
ಇದಕ್ಕೆ ಸರ್ 60 ಹಾಕಿದ್ದೀನಿ, ಕರೆಕ್ಟಾ?
ಹ್ಞೂ ಹ್ಞೂ.
ನೀವು ಪಕ್ಕಾ ಇದ್ದೀರಿ.
ಹೌದು.
ಸೊ ಇವಾಗ ನಾನೊಂದು ಮ್ಯಾಜಿಕ್ ತೋರಿಸ್ತೀನಿ ಸರ್.
ಹಾಂ.
ಯಾವುದಂದ್ರೆ 8 ಲೇಯರ್ ಇದೆ, ಜೆಲ್ ಕಂಟೆಂಟ್ ಇದೆ, 250 ml capacity ಇದೆ ಅನ್ನೋ ಒಂದು ಪ್ಯಾಡ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ವಿಡಿಯೋ ಜೂಮ್ ಮಾಡಿ ಸರ್.
ಹ್ಞೂ. ಓಕೆ. ಹಾಂ. ಹ್ಞೂ.
ನೀವು ಎರಡು ಕೈ ತಗೊಳ್ಳಿ ಸರ್, ಮುಂದಕ್ಕೆ ಎರಡು ಕೈ ಹಿಂಗೆ ತಗೊಳ್ರಿ, ನನಗೆ ತೋರಿಸ್ರಿ.
ಓಕೆ. ಹಾಂ ಹಾಂ.
ಇದನ್ನ ಈ ಕೈಯಿಂದ ಒಂದು, ಇದನ್ನ ಈ ಕೈಯಿಂದ ಒಂದು, ಇದನ್ನ ಮುಟ್ರಿ.
ಓಕೆ.
ಅದು ಇದನ್ನ ಮುಟ್ರಿ, ಆ ಕೈಯಿಂದ ಮುಟ್ರಿ, ಮುಟ್ರಿ ಮುಟ್ರಿ, ವಿಡಿಯೋ ಜೂಮಲ್ಲಿ ತಗೊಳ್ರಿ, ಮುಟ್ರಿ,
ಓ, ಹಾಗೆ ಇದೆ ಸರ್ ನೋಡಿ, ಇದು ಹಾಗೆ ಇದೆ ನೀರು, ಇದು ಒಂದು ಸ್ವಲ್ಪನೂ ಕೈಗಟ್ಟುತ್ತಾ ಇಲ್ಲ. ಇಲ್ಲಿ
ತೋರಿಸ್ರಿ ಸರ್, ನೀವು ಅದರಲ್ಲಿ ತೋರಿಸ್ಬೇಕು
ನೋಡಿ, ಇದು ನೀರು ಹಾಗೆ ಇದೆ, ಕಾಣಿಸ್ತಿದ್ಯಾ? ಇಲ್ಲಿ ನೋಡಿ, ಇಲ್ಲೇ ಕಾಣಿಸುತ್ತಲ್ಲ, ಇಲ್ಲಿ ನೋಡಿ, ಇದು ನೋಡಿ, ಇದು ನೋಡಿ.
ಸರ್. ನಾನು ನಿಮಗೆ ಇನ್ನೊಂದು ಸ್ವಲ್ಪ ಇದನ್ನಾಗಿ ತೋರಿಸ್ತೀನಿ ನೋಡ್ರಿ.
ಹಾಂ, ಓಕೆ ಓಕೆ, ಹಾಂ, ಓ ನೋಡಿ, ಓ ಹಾಂ,
ಈಗ ನೋಡ್ರಿ, 1 ml ಕೂಡ ಇದರಲ್ಲಿ ಬರ್ತಾ ಇಲ್ಲ. 50 ml ಹಿಡಿಯೋ ಕೆಪಾಸಿಟಿ ಅದರಲ್ಲಿ ಇಲ್ಲ.
ಇಲ್ಲ,
50 ml ಹಿಡಿದಿಲ್ಲ ಅಂತಂದ್ರೆ ಬಟ್ಟೆನಾದ್ರೂ ಉಪಯೋಗಿಸಿದ್ರೆ ಪಾಪ ಅವ್ರು ಬದುಕು ಅಂತಾರೆ.
ಹಾಂ, ಹ್ಞೂ,
ಈ ತರದನ್ನ ತಗೊಂಬಂದು ಕೆಟ್ಟದನ್ನ ನೋಡ್ರಿ, ಇಲ್ಲೆಲ್ಲ ನೀರ್ನ
ಹೌದು ಹೌದು,
ಇದನ್ನೆಲ್ಲ ನೋಡಿ
ಓಕೆ ಓಕೆ,
ಸರ್. ದುಡ್ಡು ಮಾಡ್ಲೇಬೇಕು ಅಂತಂದ್ರೆ ಕಳುವಾದ್ರೂ ಮಾಡಿದ್ರೆ ನಡೀತೈತಿ, ಬಟ್ ಈ ತರ ಮೋಸ ಮಾಡಬಾರ್ದು ನಾನು ಹೇಳೋದು.
ಹಾಂ ಹಾಂ, ಹೌದು ಅಲ್ವಾ? ನೋಡಿ, ಈಗ ಗೊತ್ತಾಗಿರ್ಬೋದು ನಮ್ಮ ವೀಕ್ಷಕರಿಗೆ ಹೆಂಗಿದೆ ಇದರ ವ್ಯಾಲ್ಯೂ, ಮತ್ತೆ ಈ ಸಂದರ್ಭದಲ್ಲಿ ನಾವು ಏನು ತಿಳ್ಕೋಬೇಕು ಅದು ಈ ವಿಡಿಯೋದಲ್ಲಿ ನಿಮಗೆ ಸಮಗ್ರವಾಗಿ ಸಿಕ್ಕಿದೆ.
ಹೌದಾ ಸರ್? ಈಗ ನಾನು ಇನ್ನೂ ಒಂದು ತೋರಿಸ್ಬಿಡ್ತೇನೆ.
ಓಕೆ, ಹಾಂ ಹಾಂ,
ಇವಾಗ ಇನ್ನೊಂದು ಏನಂತಂದ್ರೆ ಸ್ವಲ್ಪ ಕಟ್ ಮಾಡಿದನ್ನ 8 ಲೇಯರ್ ನೋಡ್ಬಿಡೋಣ, ಎಷ್ಟು ಲೇಯರ್ ಇದೆ ಇದರಲ್ಲಿ ಅಂತಂದೇಳಿ ಕಟ್ ಮಾಡ್ಬಿಡೋಣ ಇದನ್ನ.
ಓಕೆ, ಹ್ಞೂ ಹ್ಞೂ
ಓಕೆ, ಸವಿಸ್ತಾರವಾಗಿ ನೋಡೋಣ ಸರ್, ಏನ್ ಸಮಸ್ಯೆ ಇಲ್ಲ. ಎಷ್ಟು ಲೇಯರ್ ಇದೆ ಇದರಲ್ಲಿ, ಎಷ್ಟು ಅವ್ರು ಹೇಳಿರೋ ತರ ಕಾಟನ್ ಇದೆ ಅಂತಂದೇಳಿ.
ಹ್ಞೂ ಹ್ಞೂ ಹ್ಞೂ
ಸರ್ ಇದು 1 ಲೇಯರ್.
ಹ್ಞೂ ಹ್ಞೂ,
ಓಕೆ, ಲೇಯರ್ ಸರ್ ಇದು ಅಲ್ಲ, ಅದ್ರ ಮೇಲೆ ಇರೋ ಕವರ್ ಇದು.
ಅಲ್ಲ ಅಲ್ಲ,
ಒಳಗಡೆ ಏನಾದ್ರು ಲೇಯರ್ ಇದೆನಾ ಸರ್?
ಏನೂ ಇಲ್ಲಲ್ಲ ಸರ್.
ಸರ್ ನೋಡಿ ಸರ್,
ಹ್ಞೂ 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 ಹ್ಞೂ,
50 ml ಹಾಕಿದ್ವಿ, 1 ml ಆದ್ರೂ ಹಿಡ್ಕೊಂತ, ಬರೀ 1 ml sir ನಾ ಹೇಳೋದು.
ಹೌದು, ಇಲ್ಲ ಇಲ್ಲ, ಹಿಡ್ಕೊಂಡಿಲ್ಲ. ಹ್ಞೂ ಹ್ಞೂ ಹ್ಞೂ,
ಸೊ ಇದೆಲ್ಲ ಪ್ಲಾಸ್ಟಿಕ್ ಸರ್, ಇದು ಪೂರ್ತಿ 4th grade plastic sir ಇದು.
ಓಕೆ ಓಕೆ, ಹಾಂ ಹಾಂ ಹಾಂ. ಈ ಪ್ಲಾಸ್ಟಿಕ್ಕಿಂದಲೇ ಹೆಣ್ಮಕ್ಕಳಿಗೆ ಕೆಲವೊಂದು.
ಓಕೆ, ಈ ಪ್ಲಾಸ್ಟಿಕ್ನಿಂದಲೇ ಮತ್ತೆ ಇದ್ರ ಮೇಲೆ ಬಿಸಿ ಬ್ಲಡ್ ಬಿದ್ದಾಗ ಆಗುವಂತ ಡ್ಯಾಮೇಜ್ನಿಂದ.
ಹಾಂ ಹಾಂ ಹಾಂ, ಓಕೆ, ಹಾಂ ಹಾಂ ಹಾಂ
ಓಕೆನಾ, ಯಾವುದೇ ಒಂದು ವಸ್ತು ಆಗಲಿ ಸರ್, ಇದ್ರ ಮೇಲೆ ನೀವೀಗ ನಾನು ಇಷ್ಟೊತ್ತೆಲ್ಲ ಡೆಮೋ ಮಾಡಿದ್ನಲ್ಲ, ಕೈ ವಾಶ್ ಮಾಡ್ಕೊಳ್ದೇ ಇದ್ರೆ ನನಗಾಗೋ ಸಮಸ್ಯೆ ನನಗೆ ಗೊತ್ತು.
ಹಾಂ ಹಾಂ, ಹ್ಞೂ, ಹೌದು, ಹಾಂ,
ನಾನು ನಿಮ್ಗೆ ತುಂಬಾ ಸತಿ ಡೆಮೋ ಮಾಡಿ ತೋರಿಸಿದ್ದೀನಿ, ತುಂಬಾ ಜನರಿಗೆ ಅವೇರ್ನೆಸ್ ಇದ್ರ ಬಗ್ಗೆ ಮೂಡಿಸಿದ್ದೀನಿ, ತುಂಬಾ ಜನ ಅವೇರ್ ಆಗಿದ್ದಾರೆ. ಕೆಲವೊಬ್ರು ಅದನ್ನೇ ನಂಬ್ತಾರೆ. ಆಮೇಲೆ ಪ್ರೈಸ್ ಒಳಗಡೆ ನಾನು ನಿಮಗೆ ತೋರಿಸ್ತೀನಿ ಇದಕ್ಕದಕ್ಕೆ ಎಷ್ಟು ವ್ಯತ್ಯಾಸ ಇದೆ ಅಂತಂದೇಳಿ.
ಓಕೆ ಓಕೆ, ಕಾಮ್ ನೋಡೋಣ.
ಇದನ್ನ ಓಪನ್ ಮಾಡೋಣ ಸರ್, ಇದ್ರಲ್ಲಿ 8 ಲೇಯರ್ ಇದೆನಾ? ಹೌದಾ, ಸತ್ಯಾಂಶ ಬಹಿರಂಗ ಆಗ್ಬಿಡ್ಲಿ.
ಹ್ಞೂ,
ನೋಡಿ ಸರ್, ಇದು ಫಸ್ಟ್ ಲೇಯರ್ ಇದರಲ್ಲಿ ಇರೋದು.
ಓಹೋ ಹೋ, ಬರ್ತಾ ಇದೆ.
ಬರ್ತಾ ಇದೆನಾ? ಕರೆಕ್ಟಾಗಿ ಬಿಡಿಸ್ಲಿಕ್ಕೆ ರೀಸರ್ ಬೇಕು. ಇದು ಫಸ್ಟ್ ಲೇಯರ್ ಇದು.
ಓಕೆ, ಹಾಂ ಹಾಂ,
ಸೆಕೆಂಡ್ ಲೇಯರ್ ಅಲ್ಲಿ ನಿಮಗೆ ಇದು ಒಂದು ಚಿಪ್ ಬರುತ್ತೆ
ಹ್ಞೂ, ಓಕೆ, ಹ್ಞೂ ಹ್ಞೂ ಹ್ಞೂ,
ನೋಡ್ರಿ. ಇದರಲ್ಲಿ ಮತ್ತೆ 3 ಲೈನ್ ಲೇಯರ್ ಬರ್ತಾವೆ. ಓಕೆ, ಇದ್ರಲ್ಲಿ ನೋಡ್ರಿ, ಮೇಲೊಂದು ಕೆಳಗೊಂದು.
ಓ,
ಇದು ಚಿಪ್ ಸರ್. ಇದು ಚಿಪ್ ಅಂತಂದ್ರೆ ಏನಂದ್ರೆ ಅಯಾನ್ ಚಿಪ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ,
ಇದ್ರ ನಿಮಗೆಲ್ಲರೂ ತಲೆನೋವಿತ್ತು ಅಂತ ಅನ್ಕೊಳ್ರಿ, ಇದನ್ನೊಂದ್ ಸ್ವಲ್ಪ ನೀರಲ್ಲಿ ಎದ್ದಿ ಅಲ್ಲಿ ಹಾಕೊಂಡ್ಬಿಟ್ರೆ ತಲೆನೋವು ಹೀರ್ಕೊಂಡ್ಬಿಡುತ್ತೆ ಇದು.
ಓಕೆ,
ಅದೇ ರೀತಿ ಹೊಟ್ಟೆ ನೋವು ಬರುತ್ತಲ್ಲ ಸರ್, ಒದ್ದಾಡ್ತಾರಲ್ಲ, ಇದನ್ನ ಬಳಸಿದ್ರೆ ಹೊಟ್ಟೆ ನೋವು ಬರಲ್ಲ, ಬಿಲ್ಕುಲ್ ಬರಲ್ಲ, ಗ್ಯಾರಂಟಿ ಗ್ಯಾರಂಟಿ ಬರಲ್ಲ ಹೊಟ್ಟೆ ನೋವು.
ಹಾಂ, ಓ ಹೋ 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 ಹೋ, ಹೌದಾ? ಓಕೆ,
ಬಂತು ಹೊಟ್ಟೆ ನೋವು ಅಂದ್ರೆ ಅವ್ರ ಆಸ್ಪತ್ರೆಗೆ ಎಷ್ಟು ಖರ್ಚಾಗುತ್ತೆ ನಾನು ಕೊಡ್ತೀನಿ, ಅವ್ರ ಬ್ರದರ್ ಅನ್ಕೊಂಡು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಓಕೆ, ನಮ್ಮ ತಂಗಿಗಾದ್ರೆ ನಾನು ಕೊಡ್ತೀನಲ್ವಾ, ಅದೇ ರೀತಿ ಕೊಡ್ತೀನಿ.
ಹ್ಞೂ ಹ್ಞೂ
ಒಂದು ಸತಿನೂ ಹೊಟ್ಟೆ ನೋವು ಬರಲ್ಲ.
ಓಕೆ.
ಯಾಕಂದ್ರೆ ಪರ್ಸ್ನಲಿ ತುಂಬಾ ಸತಿ ನಾನು ಇದ್ರ ಅನುಭವನ ಕೇಳಿದ್ದೀನಿ ಜನರ ಬಾಯಿಂದ.
ಹ್ಞೂ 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 ಹ್ಞೂ
ಓಕೆ, ಸೊ ನೋಡ್ರಿ, ಇದು ಒಂದಿರುತ್ತೆ ಇದರಲ್ಲಿ ಚಿಪ್ಪು.
ಹ್ಞೂ ಹ್ಞೂ
ಆಮೇಲೆ ಇದು ಎಲ್ಲ ವೈರಸ್ ಅನ್ನ ಬ್ಯಾಕ್ಟೀರಿಯಾಸ್ನ ಕಿಲ್ ಮಾಡುತ್ತೆ.
ಓಕೆ.
ಓಕೆ, ಅದಾದ್ಮೇಲೆ ನಾನೀಗ ಒಂದು 3-4 ಲೇಯರ್ ತೋರಿಸಿದೆ.
ಹಾಂ.
ಸೊ ಈಗ ಡೈರೆಕ್ಟಾಗಿ ನಾ ಏನು ಮಾಡ್ತೀನಿ ಅಂದ್ರೆ ಪೂರ್ತಿ ಇನ್ನರ್ ಹೋಗ್ಬಿಡೋಣ. ಇದಕ್ಕೆ ಇನ್ನರ್ ಏನಿದೆ ಇದರಲ್ಲಿ ಅಂತ ಹೇಳಿ.
ಹ್ಞೂ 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 ಹ್ಞೂ
ಓಕೆ, ಮತ್ತೊಂದು ಲೇಯರ್ ಬರುತ್ತೆ ಸರ್ ಇಲ್ಲಿ.
Okay okay.
Okay, ಇದನ್ನ ನಾವೇನಂತ ಹೇಳ್ತೀವಿ ಅಂತಂದ್ರೆ ಜೆಲ್ ಪ್ರೊಟೆಕ್ಟ್ ಲೇಯರ್ ಅಂತ ಹೇಳ್ತೀವಿ ಸರ್ ನಾವು ಇದನ್ನ.
ಓಹೋ. ಓಕೆ. ಹಾಂ ಹಾಂ ಹಾಂ.
ಜೆಲ್ನ ಪ್ರೊಟೆಕ್ಟ್ ಮಾಡುವಂತ ಲೇಯರ್ ಅಂತ ಹೇಳ್ತೀವಿ.
ಓಹೋ.
ಸೊ ಇದ್ರಲ್ಲಿ ಜೆಲ್ ಇದೆ ನೋಡ್ರಿ ಸರ್, ಮುಟ್ ನೋಡ್ರಿ ನೀವು,
ಹ್ಞೂ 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 ಹ್ಞೂ. ಹೌದು, ಜೆಲ್ ಇದೆ.
ಜೆಲ್ ಇದೆನಾ? ಈಗ ನಾವೇನ್ ಮಾಡೋಣ ಅಂದ್ರೆ ಸರ್, ಇದನ್ನ ಬಳ್ಕೊಂಡ್ಬಿಡೋಣ.
Correct correct. ಹ್ಞೂ ಹ್ಞೂ.
ಬಳ್ಕೊಂಡು ಇದ್ರಲ್ಲಿ ನೀರಿದೆ ಅಲ್ವಾ ಸರ್, ಅದರಿಂದ ತೆಗೆದಿರೋ ನೀರಿದೆ ಅಲ್ವಾ, ಇದಕ್ಕೆ ಹಾಕ್ಬಿಡೋಣ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ
ಪೂರ್ತಿಯಾಗಿ ಹಾಕಿ ಸ್ವಲ್ಪ ಇದನ್ನ ಓಪನ್ ಮಾಡಿ ಕೈ ಆಡಿಸಿ ಕೈ ಬಿಟ್ಬಿಡೋಣ.
ಹ್ಞೂ ಹ್ಞೂ.
ಅದನ್ನ ಪೂರ್ತಿಯಾಗಿ ಇದನ್ನ ಇದಕ್ಕೆ ಹಾಕೋಣ, ಮತ್ತೆ ಹೊರ ತೆಗೆಯೋಣ.
ಓಕೆ. ಹ್ಞೂ
ಇದು ಒಂದು ಲೇಯರ, ಹೌದಾ ಸರ್?
ಹ್ಞೂ. ಅದು ಒಂದೇ. ಹೌದು ಹೌದು.
ಅದಾದ್ಮೇಲೆ ಮತ್ತೊಂದು ಲೇಯರ್ ಬರುತ್ತೆ ಸರ್.
ಓಕೆ. ಹ್ಞೂ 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 ಹ್ಞೂ. ಓಕೆ. ಹಾಂ.
ಎಲ್ಲ ಮುಗಿದ್ಮೇಲೆ ಕೊನೆಗೆ ಇದು ಕೂಡ ಪ್ಲಾಸ್ಟಿಕ್ ಅಲ್ಲ ಸರ್,
ಓಕೆ ಓಕೆ. ಪ್ಲಾಸ್ಟಿಕ್ ಅಲ್ಲ ಇದು.
ಪ್ಲಾಸ್ಟಿಕ್ ಅಲ್ಲ ಸರ್ ಅದು.
ಓಹೋ ಹೋ ಹೋ. ಓಕೆ
ಇದ್ರಲ್ಲಿ ಗಮ್ ಹಾಕಿರೋದ್ರಿಂದ ಕೆಳಗಡೆ ಪ್ಲಾಸ್ಟಿಕ್ ತರ ಕಾಣ್ತಾ ಇದೆ ನಿಮಗೆ.
ಓಕೆ.
ಇದು ಪ್ಲಾಸ್ಟಿಕ್ ಅಲ್ಲ.
ಹಾಂ ಹಾಂ.
ಪ್ಲಾಸ್ಟಿಕ್ ಆದ್ರೆ ಈ ರೀತಿ ಬಟ್ಟೆ ತರ ಹರಿಯಲ್ಲ.
ಹ್ಞೂ ಹ್ಞೂ
ಆಮೇಲೆ ನಿಮಗೆ ನಾನು ಇನ್ನೊಂದು ಮ್ಯಾಜಿಕ್ ತೋರಿಸ್ತೀನಿ.
ಹ್ಞೂ. ಓ,
<laughs>
ನೀರೇ ಬಂದಿಲ್ಲ. ಹಾಂ ಹಾಂ. ಅದು ಫುಲ್ ಹೀರ್ಕೊಂತ ಅದು.
ಹೌದು ಸರ್, ಇರ್ಕೊಳ್ತು. ಇನ್ನು ಇದು ಇಷ್ಟೇ ಇರ್ಕೊಳ್ಳಲ್ಲ ಸರ್ ಇದು.
ಹಾಂ.
ನೋಡ್ರಿ ನೀವು,
ಓ ಮೈ ಗಾಡ್.
ಇದು ಒರಿಜಿನಲ್ ಪ್ರಾಡಕ್ಟ್ ಸರ್ ಇದು.
Okay okay.
ನಾ ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ತೀನಿ, ನೀವು ಮುಟ್ ನೋಡ್ರಿ. ಆಮೇಲೆ ಅದ್ರ ಕೋಲ್ಡ್ನ ಫೀಲ್ ಮಾಡ್ರಿ.
ಹೌದು ಹೌದು, ಕೋಲ್ಡ್ ಇದೆ.
ಆ ಹೀಟ್ ಬಂದಾಗ ಈ ತರ ಏನಾದ್ರು ಇತ್ತು ಅಂತಂದ್ರೆ
ಹೌದೌದು, ಕೋಲ್ಡ್ ಇದೆ, ಕೋಲ್ಡ್ ಇದೆ, ಫುಲ್ ಜೆಲ್ ಇದೆ.
ಸರ್, ಇದನ್ನ ಜೆಲ್ ಯಾವ್ದ್ರಿಂದ ಮಾಡಿರ್ತೀವಿ ಅಂದ್ರೆ ಬಾಳೆದಿಂಡು ಮತ್ತೆ ಅಲೋವೆರಾದಿಂದ ಮಾಡಿರ್ತೀವಿ.
ಹಾಂ. ಓಕೆ ಓಕೆ
ಓಕೆ ಸರ್, ಇದು ಒಂದು ದೊಡ್ಡ ಪ್ರೊಸೆಸ್ ಇದೆ.
ಓಕೆ
ಸೊ ಇದು ತುಂಬಾ ಅದ್ಭುತವಾದ ಪ್ರಾಡಕ್ಟ್, ಜನರಿಗೆ ಇದರಿಂದ ತುಂಬಾ ಅನುಕೂಲ ಆಗುತ್ತೆ.
ಓಕೆ.
ವಿತ್ ನಾವು ಆಗಿರೋರು ಈಗ ಆಲ್ರೆಡಿ ಸಮಸ್ಯೆ ಅನುಭವಿಸ್ತಿರೋರ್ಗೋಸ್ಕರ ಒಂದು ವುಮೆನ್ ಹೆಲ್ತ್ ಅಂತ ನಾವು ಒಂದು ಪ್ರಾಡಕ್ಟ್ ಇಂಟ್ರೊಡ್ಯೂಸ್ ಕೂಡ ಮಾಡಿದೀವಿ.
ಹಾಂ. ಓಕೆ.
ಇದರಲ್ಲಿ ಹೆಣ್ಮಕ್ಳಿಗೆ ಸಂಬಂಧಪಟ್ಟ 16 ಕಾಯಿಲೆಗಳಿಗೆ ಇದು ಕೆಲಸ ಮಾಡುತ್ತೆ, 100% ಯೂಸ್ ಆಗುತ್ತೆ.
ಹಾಂ.
ಟ್ರಿಪಲ್ ಸ್ಟೆಮ್ಸೆಲ್ಸ್ ಅಂತ ಬರುತ್ತೆ, ಅದನ್ನ ಯೂಸ್ ಮಾಡ್ರಿ.
ಓಕೆ.
ಪ್ಯಾಡ್ನ ಈ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ರಿ, ಉಳ್ಕಿದ ಟೈಮಲ್ಲಿ ಇದನ್ನ ಒಂದು 3 ತಿಂಗಳು ಕೋರ್ಸ್ ಮಾಡ್ರಿ.
ಹ್ಞೂ
ವೈಟ್ ಡಿಸ್ಚಾರ್ಜ್ ಪ್ರಾಬ್ಲಮ್ ಅಂತ ಹೇಳ್ತಾರೆ, ತುಂಬಾ ಜನ ಅನುಭವಿಸ್ತಾ ಇರ್ತಾರೆ, 10-10 ಲಕ್ಷ ಖರ್ಚು ಮಾಡ್ತಾರೆ, ಆರಾಮಾಗಲ್ಲ, ಅಂತದಕ್ಕೆ ಇದು ಕೆಲಸ ಮಾಡುತ್ತೆ.
ಹ್ಞೂ. ಹೌದು.
ಅದಾದ್ಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸ್, ಥೈರಾಯ್ಡ್ ಈ ತರದಕ್ಕೆಲ್ಲ ಇದು ಕೆಲಸ ಮಾಡುತ್ತೆ. ಇದ್ರ ಜೊತೆ ಟ್ರಿಪಲ್ ಸ್ಟೆಮ್ ಸೆಲ್ಸ್ ಹಾಕಿ ಕೊಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಓಕೆ, ನೀವು ನೋಡಿದ್ರಿ ಸ್ಟೆಮ್ ಸೆಲ್ ಬಗ್ಗೆ, ಡ್ರಾಪ್ ಬಗ್ಗೆ ನಾವು ಹೇಳೋದೇ ಬೇಡ.
ಹೌದು ಹೌದು ಹೌದು, ಗೊತ್ತು ಗೊತ್ತು.
ಸೊ
ಕಳೆದ ವಿಡಿಯೋದಲ್ಲೂ ನಾವು ಅದನ್ನ ಕೊಟ್ಟಿದ್ದೀವಿ.
ಮಾತಾಡಿದೀವಿ.
ಸರ್, ಈಗ ನೀವು ಅದರ ಪ್ರೈಸು ತುಂಬ ಕಡಿಮೆ ಇರುತ್ತೆ ಅಂತ ಹೇಳಿದ್ರಿ, ಅದರ ರೇಟ್ ಎಷ್ಟಿರುತ್ತೆ?
ಹಾ ಸರ್, ಪ್ರೈಸ್ ಹೇಳ್ಬಿಡ್ತೀನಿ ಸರ್.
ಓಕೆ
ಸರ್, ಇದು ಒಂದ್ ದಿನಕ್ಕೆ 3 ಯೂಸ್ ಆಗುತ್ತೆ ಸರ್.
ಓಕೆ.
ಯಾವುದು ಇದು ಮಾರ್ಕೆಟಲ್ಲಿ ಸಿಗುವಂಥದ್ದು ಸರ್.
ಮಾರ್ಕೆಟಲ್ಲಿ ಸಿಗೋದು. ಹಾಂ
ನಮ್ದು ಒಂದ್ ದಿನಕ್ಕೆ ಒಂದ್ ಯೂಸ್ ಆಗುತ್ತೆ. ಒಂದ್ ಯೂಸ್ ಆಗಲ್ಲ ಆಕ್ಚುಲಿ, ಏನಾಗಿರಲ್ಲ.
ಹಾಂ.
ಯಾಕಂದ್ರೆ 50 ml ಹಿಂದಿನ ಕಾಲದಲ್ಲಿ ತುಂಬಾ ವೀರ ವನಿತೆಯರಿದ್ದಂತ ಕಾಲದಲ್ಲಿನೇ ಹೆಣ್ಮಕ್ಳು 100-150 ml bleeding ಆಗ್ತಾ ಇತ್ತು.
ಹೌದು. ಓಕೆ.
ಇವಾಗಿನ ನಮ್ಮ ಹೆಣ್ಮಕ್ಳೆಲ್ಲ ಪಿಜ್ಜಾ ಬರ್ಗರ್, ಓಕೆ, 50 ml ವರೆಗೂ ರೀಚ್ ಆಗಲ್ಲ.
ಹಾಂ ಹಾಂ ಹಾಂ. ಹೌದು.
ಅಂದ್ಮೇಲೆ ಈ ಪ್ಯಾಡ್ ಒಂದ್ ದಿನಕ್ಕೆ ಸಾಕಾಗತ್ತೆ ಒಂದು. ಈ ಮೂರು ಅವಶ್ಯಕತೆ ಇಲ್ಲ ಚೇಂಜ್ ಮಾಡೋದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಎರಡನೇ ಮ್ಯಾಟ್ರ್ ಏನಂತಂದ್ರೆ ಇದರಲ್ಲಿ ಇದು 8 ಪೀಸ್ ಇರುತ್ತೆ ಇದರಲ್ಲಿ, ಇದು 3 ಅಂತಂದ್ರೆ 6 ಪೀಸ್ ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ. ಓಕೆ, ಕರೆಕ್ಟ್.
ಇದರಲ್ಲಿ ಇದಕ್ಕೆ 40 ರೂಪಾಯಿ ಇರ್ಬೋದು. ಎಷ್ಟಮ್ಮ? 40 ರುಪೀಸ್ ಇದೆ.
ಹಾಂ ಹಾಂ.
ಡಿವೈಡೆಡ್ ಬೈ 8 6 ಅಂತಂದ್ರೆ ಎಷ್ಟು? 7 ರುಪೀಸ್ ಬಿತ್ತು ಒಂದ್ ಪೀಸ್ಗೆ.
ಹ್ಞೂ ಹ್ಞೂ. ಓಕೆ
ಒಂದ್ ದಿನಕ್ಕೆ 3 ಯೂಸ್ ಮಾಡಿದ್ರೆ 20 ರೂಪಾಯಿ ಖರ್ಚಾಯ್ತು ಇದರಿಂದ.
ಓಕೆ ಓಕೆ.
ಸರ್ ಇದರಲ್ಲಿ 8 ಇರುತ್ತೆ, ಇದ್ರ ಬೆಲೆ 100 ರೂಪಾಯಿ ಇದೆ.
ಹಾಂ. ಹ್ಞೂ
ಓಕೆ, ಒಂದ್ ದಿನಕ್ಕೆ ಒಂದ್ ಯೂಸ್ ಮಾಡೋದು ಅಂದ್ರೆ 10 ರೂಪಾಯಿ ಬಿತ್ತು.
ಹ್ಞೂ ಹ್ಞೂ. 100 ರೂಪಾಯಿ ಇದ್ರ ಬೆಲೆ.
ಹಾ, 100 ರೂಪಾಯಿ ಇದೆ ಸರ್, 10 ರೂಪಾಯಿ ಬಿತ್ತು ಸರ್ ಇದ್ರ ಬೆಲೆ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಸರ್ ಇದ್ರ ಬೆಲೆ 20 ರೂಪಾಯಿ ಬಿತ್ತು ಒಂದ್ ದಿನಕ್ಕೆ.
20 ರೂಪಾಯಿ ಬಿತ್ತು. ಎಸ್ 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 ಎಸ್, ಅಲ್ಲೇ ಕಡಿಮೆ ಆಯ್ತಲ್ಲ.
ಹಾ ಸರ್, ಒಂದ್ ದಿನಕ್ಕೆ ಒಂದೇ ಯೂಸ್ ಮಾಡೋದಲ್ಲ ಸರ್.
ಸೊ ಇದನ್ನ ಹೆಂಗೆ ಈಗ ಮನೆಗೆ ತರಿಸ್ಕೊಳ್ಳೋದು ಹೆಂಗೆ?
ಸರ್ ಏನಂದ್ರೆ ಸರ್, ನಾವು ಇದನ್ನ ಒಂದೊಂದು ಪೀಸನ್ನ ಕಳಿಸ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಡೆಲಿವರಿ ಚಾರ್ಜ್ 100 ರೂಪಾಯಿ ಬರುತ್ತೆ.
ಓಕೆ.
ಅಟ್ಲೀಸ್ಟ್ ನೀವೇನ್ ಮಾಡ್ಬೇಕು ಅಂತಂದ್ರೆ 5-10 ಪೀಸ್ ಆದ್ರೂ ಆರ್ಡರ್ ಕೊಡಬೇಕು.
ಹಾಂ.
ನಾವು ಹಂಗಂದ್ರೆ ಏನಾದ್ರೂ ಒಂದು ಟ್ರೈ ಮಾಡಿ ಡೆಲಿವರಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಓಕೆ.
ಅಟ್ಲೀಸ್ಟ್ 1000 ರುಪೀಸ್ದಾದ್ರೂ ನೀವು ಆರ್ಡರ್ ಕೊಟ್ರೆ ಅಟ್ಲೀಸ್ಟ್ ನೀವು ಹೆಗ್ಗದ್ದೆ ಸ್ಟುಡಿಯೋದವ್ರು ಅಂತಂದ್ರೆ ಇದು ಆಕ್ಚುಲಿ ನೋಡ್ರಿ, ನಾವು ಹೇಳ್ತಾ ಇರೋ ಪ್ರೈಸ್ ಹೆಂಗ್ ಚೇಂಜ್ ಇರುತ್ತೆ ಅಂತಂದ್ರೆ ಇದ್ರ ಮೇಲೆ ಎಷ್ಟಿದೆ ನೋಡ್ರಿ ಪ್ರೈಸ್.
ಹ್ಞೂ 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 ಹ್ಞೂ. ಹಾಂ. ಹ್ಞೂ ಹ್ಞೂ. 160.
ನಾ ಹೇಳಿದ್ದೆ ಎಷ್ಟು ಸರ್ ನಿಮ್ ಪ್ರೈಸ್?
100 ರೂಪಾಯಿ. ಓ, ಇಲ್ಲೇ 60 ರೂಪಾಯಿ ಡಿಸ್ಕೌಂಟು ನಮ್ಮ ಚಾನಲನ್ನು ನೋಡಿ.
ಹೌದಾ ಸರ್? ಹಾ ಸರ್. ನಿಮ್ ಚಾನಲ್ಲು ವಿತ್ ಹೆಣ್ಮಕ್ಳಿಗೆ ಹೆಲ್ಪ್ ಆಗ್ಲಿ ಅಂತ, ಚೇಂಜ್ ಈಗ್ಲಾದ್ರೂ ಆಗ್ಲಿ ಅಂತ.
ಹಾಂ. ಓಕೆ, ಶ್ಯೂರ್.
ಸರ್ ಇನ್ನೊಂದ್ ಸ್ವಲ್ಪ ನೀರ್ ಹಾಕೋಣ ಸರ್ ಇದಕ್ಕೆ ನಾವು.
ಹ್ಞೂ ಹ್ಞೂ ಹ್ಞೂ. ಅದನ್ನು ಹೀರ್ಕೊಳ್ಳುತ್ತಾ?
ನೋಡಿ ಸರ್ ನೀವೇ.
ಹ್ಞೂ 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 ಹ್ಞೂ. ಆಯ್ತಲ್ಲ, ಹೀರ್ಕೊಂತಲ್ಲ. ಹ್ಞೂ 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 ಹ್ಞೂ. ನೋಡಿ, ಇಲ್ಲೇ ಒಂದು ಒಳ್ಳೆ ಎಕ್ಸ್ಪೆರಿಮೆಂಟು. ಸೊ ಖುಷಿ ಆಯಿತು ಸರ್. ನೋಡಿ, ಇಷ್ಟು ಸಮಸ್ಯೆ ಇತ್ತು, ಆಮೇಲೆ ಇಷ್ಟು ಹೆಣ್ಮಕ್ಳು ಬಳಲ್ತಾ ಇದ್ರು, ಮತ್ತು ಈ ಥರದ್ದು ಒಂದು ಪ್ರಾಡಕ್ಟ್ ಇದೆ, ಅದನ್ನು ಯೂಸ್ ಮಾಡ್ಬೋದು ಅನ್ನೋದು ನನಗಂತೂ ಖಂಡಿತ ಗೊತ್ತಿರಲಿಲ್ಲ. ಸೊ ನಿಮ್ಮಿಂದ ಅದು ಗೊತ್ತಾಯಿತು. ಈ ಒಂದು ಇನ್ಫಾರ್ಮೇಷನ್ ನಮ್ಮ ಮನೆ ಮನೆಗೆ ರೀಚ್ ಆಗಬೇಕು ಅಂತ ನಾನು ಅನ್ಕೊತೀನಿ. ಸುಮಾರು ಜನ ಹೆಣ್ಮಕ್ಳಿಗೆ ಇದು ಬಹಳ ಯೂಸ್ಫುಲ್ ಆಗುತ್ತೆ.
ಹೌದು ಸರ್, ಹೌದು ಸರ್, 100%.
ಯಾಕಂದರೆ ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ಎಲ್ಲವೂ ಕೂಡ ಚೆನ್ನಾಗಿರೋಕೆ ಸಾಧ್ಯ. ಆರೋಗ್ಯ
ಮನೆಯಲ್ಲಿರೋ ಹೆಣ್ಮಕ್ಳು ಚೆನ್ನಾಗಿದ್ರೆ ಗಂಡ್ಮಗ ಚೆನ್ನಾಗಿರ್ಲಿಕ್ಕೆ ಸಾಧ್ಯ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇದನ್ನ ತಿಳ್ಕೊಬೇಕು. ಯಾಕಂದ್ರೆ ಟಿವಿಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಆ್ಯಡನ್ನು ಮಾಡ್ತಾರೆ.
ಹೌದು ಸರ್, ಹೌದು
ಸೊ ಆ ಆ್ಯಡನ್ನು ಮಾಡುವಾಗ ಅದಕ್ಕೆ ಬಣ್ಣ ಬಣ್ಣವನ್ನು ಸೇರಿಸಿರ್ತಾರೆ, ಅದು ಯಾವ್ಯಾವ ರೀತಿನೂ ತೋರಿಸಿರ್ತಾರೆ. ಆದರೆ ಅದೇ ನಿಜವಾದ ಜೀವನ ಅಲ್ಲ. ನಮ್ಮ ಹಳ್ಳಿಯವರಿಗೆ ಇದು ತಲುಪಬೇಕು ಅಂತ ನಾನು ಅನ್ಕೊಂತೀನಿ ಸರ್.
ಹೌದು ಸರ್.
ಇವತ್ತು ಸಿಟಿ ಮಂದಿ ಸ್ವಲ್ಪ ಆದರೂ ಎಚ್ಚೆತ್ಕೊಳ್ತಾ ಇದ್ದಾರೆ, ಆದರೆ ಹಳ್ಳಿ ಮಂದಿ ಟಿವಿಯನ್ನು ನೋಡಿ ಅಥವಾ ಈ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಬರುವಂಥ ಕೆಲವೊಂದು ಅಡ್ವರ್ಟೈಸ್ಮೆಂಟ್ಗಳನ್ನು ನೋಡಿ ಅದೇ ಸತ್ಯ ಅಂತ ನಂಬ್ಕೊಂತಾರೆ.
ಸರ್ ಇದನ್ನ ನೀವು ಮೊದ್ಲೇ ಹಾಕ್ರಿ ವಿಡಿಯೋ ಪ್ಲೇ ಆಗುವಾಗ.
ಹಾಂ ಹಾಂ.
ಇದನ್ನ ಗಂಡ್ಮಕ್ಳೇ ಮೊದಲು ನೋಡ್ಬೇಕು, ಹೆಣ್ಮಕ್ಳಲ್ಲ.
ಎಸ್ ಎಸ್ ಎಸ್, ಹೌದು ಹೌದು, ಕರೆಕ್ಟ್, ಹೌದು.
ಹೆಣ್ಮಕ್ಳು ಆಮೇಲೆ ನೋಡ್ಲಿ, ಮೊದಲು ಗಂಡ್ಮಕ್ಳು ನೋಡ್ಬೇಕು. ಯಾಕೆ ಗೊತ್ತಾ?
ಹಾಂ.
ಇವಾಗ ನೋಡ್ರಿ, ನನ್ನ ಮನೇಲಿ ಏನೋ ಸಮಸ್ಯೆ ಆಗಿದೆ ಅಂತ ಅನ್ಕೊಳ್ರಿ.
ಹ್ಞೂ ಹ್ಞೂ.
ಉದಾಹರಣೆಗೆ ಇದನ್ನ ಬಳಸ್ತಾ ಇದಾರೆ ಅಂತಂದ್ರೆ ನಾಳೆ ಏನೋ ಒಂದು ಕ್ಯಾನ್ಸರ್ ಅಂತದ್ದೇನೋ ಸಮಸ್ಯೆ ಬಂತು ಅಂದ್ರೆ ದವಾಖಾನೆ ನನ್ನ ಹತ್ರ ಬಂದು ಹೇಳ್ತಾರ, ದವಾಖಾನೆ ನಾನು ಕರ್ಕೊಂಡು ಹೋಗ್ತೀನಿ.
ಹೌದು, ಕರೆಕ್ಟ್.
ಕರ್ಕೊಂಡು ಹೋದೆ ಅಂತಂದ್ರೆ ಅಲ್ಲಿ ಒಂದು 2-3 ಸಾವಿರ ರೂಪಾಯಿ ಸ್ಕ್ಯಾನಿಗೆ ಖರ್ಚಾಯ್ತು ಅಂತಂದ್ರೆ ಯಾರ ಜೇಬಿಂದ ಹೋಗುತ್ತೆ ದುಡ್ಡು?
ಹಾಂ ಹಾಂ. ಗಂಡು ಮಗನಿಂದನೇ ಹೋಗುತ್ತಲ್ವ?
ಓಕೆ, ಅಂದ್ಮೇಲೆ ಇದು ಇಂಪಾರ್ಟೆಂಟ್ ಯಾರಿಗೆ ಸರ್ ಇರೋದು? ಗಂಡ್ ಮಕ್ಳಿಗೆ.
ಗಂಡು ಮಕ್ಕಳೇ ನೋಡ್ಬೇಕು.
ಗಂಡ್ ಮಕ್ಳೇ ನೋಡ್ಬೇಕು.
ಎಸ್.
ಆಮೇಲೆ ತಾಯಿ ಮತ್ತೆ ತಂಗಿ ಎಲ್ಲದ ಸ್ವರೂಪ ಆಗಿರ್ತಕ್ಕಂಥ ಹೆಣ್ಮಕ್ಳ ಬಗ್ಗೆ, ಅವ್ರು ಅನುಭವಿಸ್ತಾ ಇರುವಂಥ ಈ ಕಿರುಕುಳದ ಬಗ್ಗೆ, ಈ ಒಂದು ಟಾರ್ಚರ್ ಬಗ್ಗೆ ಸ್ವಲ್ಪ ಅವರು ಅವೇರ್ನೆಸ್ ಪಡ್ಕೋಬೇಕು.
ಹ್ಞೂ. ಎಸ್ ಎಸ್, ಖಂಡಿತ. ನಾನು ಅದಕ್ಕೆ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಯಾರಿಗಾದ್ರೂ ಬೇಕು ಅಂದರೆ ತರಿಸ್ಕೊಳ್ಳಿ.
ಅವಶ್ಯವಾಗಿ ಕೊಡಿ ಸರ್.
ಯಾವ್ಯಾವುದನ್ನು ನಾವು ನೋಡದೇ ಇರೋದನ್ನೆಲ್ಲ ಯೂಸ್ ಮಾಡೋದಕ್ಕಿಂತ ಈಗ ನಿಮ್ಮ ಎದುರುಗಡೆನೇ ಒಂದು ಡೆಮೋವನ್ನು ಕೊಟ್ಟಿದ್ದಾರೆ, ಇಲ್ಲೇ ಇದೆ ನೋಡಿ, ಅದು ಹೇಗಿದೆ ಅನ್ನೋದು ನಿಮ್ಗೆ ಗೊತ್ತಾಯಿತು. ಸೊ ಇದನ್ನೇ ತರಿಸ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ನನಗಂತೂ ಖುಷಿ ಆಯಿತು ಸರ್, ಒಳ್ಳೆ ಇನ್ಫಾರ್ಮೇಷನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಟ್ವಿ ಅಂತ ಅನ್ಕೊಂತೀವಿ.
ಹೌದು ಸರ್, 100%.
ಸೊ ಇವರು ಎಲ್ಲ ನೋಡಿದ್ರು, ಅವರಿಗೆಲ್ಲ ಇದ್ರ ಬಗ್ಗೆ ಆಲ್ರೆಡಿ ಗೊತ್ತಿರುತ್ತೆ.
ಹೌದು ಸರ್, ನಮ್ಮಲ್ಲಿ
ಯಾಕಂದರೆ ನೀವು ಯಾರಿಗೆ ಫೋನ್ ಮಾಡಿದ್ರು, ಈ ಸಂಸ್ಥೆಗೆ ಫೋನ್ ಮಾಡಿದ್ರೆ ಅದರ ಕಾಲ್ಸನ್ನು ಇವರೇ ಪಿಕ್ ಮಾಡ್ತಾರೆ.
ನೋಡ್ರಿ, ಇವರು ಆ್ಯಕ್ಚುಲಿ ಇವ್ರ ಹೆಸರು ಸಾವಿತ್ರ ಅಂತ, ಇವ್ರ ಹೆಸರು ಉಷಾ ಅಂತ, ಅವ್ರು ಸುಜಾತ ಅಂತ, ಕವನ ಅಂತ.
ಹ್ಞೂ. ಓಕೆ ಓಕೆ. ಹಾಂ ಹಾಂ
ಸೊ ಎಲ್ಲರೂ ಕೂಡ ಏನಂತಂದ್ರೆ ಇಲ್ಲಿ ಆಫೀಸಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ಓಕೆನಾ?
ಹಾಂ ಹಾಂ ಹಾಂ. ಎಸ್.
ಸೊ ಯಾರಾದರೂ ನೀವು ಫೋನ್ ಮಾಡಿದ್ರೆ ವಿತೌಟ್ ಮುಜುಗರ
ಹಾಂ, ಮುಜುಗರ ಆಗುತ್ತೆ ಅನ್ನೋದಿಲ್ಲ, ಇವರೇ ಕಾಲ್ ಪಿಕ್ ಮಾಡೋದು ನಿಮ್ಮ.
ಇವರೇ ಕಾಲ್ ಪಿಕ್ ಮಾಡ್ತಾರೆ.
ಹ್ಞೂ,
ನಿಮ್ಮಲ್ಲಿರುವಂತ ಎಲ್ಲಾ ಸಮಸ್ಯೆ ಹೇಳ್ಕೊಂಡ್ರೆ ಅವ್ರು ನಿಮಗೆ ಸೊಲ್ಯೂಷನ್ ಹೇಳ್ತಾರೆ.
ಕರೆಕ್ಟ್, ಖಂಡಿತ, ಹೌದು ಹೌದು.
ಓಕೆ, ಸೊಲ್ಯೂಷನ್ ಕೇಳಿ ಹೇಳ್ತಾರೆ.
ಹ್ಞೂ ಹ್ಞೂ.
ಅದಾದ್ಮೇಲೆ ಈ ತರ ಸಮಸ್ಯೆನ ಅನುಭವಿಸೋದ್ಕಿಂತ ಒಂದ್ಸತಿ ಹೇಳ್ಕೊಂಡು ಆರಾಮ್ ಮಾಡ್ಕೊಳ್ಳೋದೇ ಲೇಸು ಅಂತ ನಾನು ಹೇಳ್ತೀನಿ.
ಒಳ್ಳೇದು ಒಳ್ಳೇದು, ಖಂಡಿತ. ನೀವು ಏನೇ ಫೋನ್ ಮಾಡಿದ್ರು ಕೂಡ ಇವರೇ ಪಿಕ್ ಮಾಡುವಂಥದ್ದು. ಇವ್ರ ಜೊತೆ ಮುಜುಗರ ಇಲ್ಲದೆ ನೀವು ಮಾತಾಡಿ ಈ ಒಂದು ಐಟಮ್ ಅನ್ನು ನೀವು ತರಿಸ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಇಷ್ಟನ್ನ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಾಳೆ ಮತ್ತೊಂದು ಹೊಸ ವಿಚಾರ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಸ್ಟೇಟ್ಯೂ Heggadde Studio.